ಅದ್ರೊಳಗೆ ಬಹಳ ಮುಂದದೆ, ಬಹಳ ಮುಂದದೆ ನಮ್ಮ ಜನ ಕಳಿಸೋದ್ರೊಳಗಡೆ.
ಬಹಳ ಮುಂದದೆ ಬಹಳ ಮುಂದದೆ ಬಹಳ ಮುಂದದೆ ನಮ್ಮ ಜನ ಕಳಿಸೋದ್ರೊಳಗೆ ಕಳಿಸೋದ್ರೊಳಗೆ ನಾಲ್ಕು ಜನ ಹೊತ್ಕೊಂಡು ಹೊಂಟಾರ ಅಂದ್ರೆ ಹೆಣನ ಹೊತ್ಕೊಂಡು ಹೊಂಟಾರ ಅಂತ, ಬೇರೆ ಏನೂ ಅಲ್ಲ, ಬೇರೆ ಏನೂ ಅಲ್ಲ.
ನಾಲ್ಕು ಜನ ಹೊತ್ಕೊಂಡು ಹೊಂಟಾರ ಅಂದ್ರೆ ಹೆಣನ ಹೊತ್ಕೊಂಡು ಹೊಂಟಾರ ಅಂತ, ಬೇರೆ ಏನೂ ಅಲ್ಲ. ನೀವು ನೋಡ್ರಿ, ಯಾರೇ ಆರಾಮಿಲ್ಲ ಅಂತಂದ್ರೆ ಅವ್ರದ್ದು ಹೇಳೋದಿಲ್ಲ.
ನೀವು ನೋಡ್ರಿ, ಯಾರೇ ಆರಾಮಿಲ್ಲ ಅಂತಂದ್ರೆ ಅವ್ರು ಹೇಳೋದಿಲ್ಲ.
ನೀವು ನಾಲ್ಕು ಜನ ಅಂದ್ಗಳನ್ನ ಫಸ್ಟ್ ಕುನಿ ಕಳಿಸೋದೇ ನೆನಪಾಕತ್ ನಿಮಗೆ.
ನೀವು ನಾಲ್ಕು ಜನ ಅಂದ್ಗಳನ್ನ ಫಸ್ಟ್ ಕುನಿ ಕಳ್ಸೋದೇ ನೆನಪಾಕತ್ತೆ ನೆನಪಾಕತ್ತೆ.
ಅಲ್ಲಿ ಹಾಗೆ ಹೊತ್ಕೊಂಡು ಹೊಟ್ಟಿದ್ದು.
ಅಲ್ಲಿ ಹಾಗೆ ಹೊತ್ಕೊಂಡು ಹೊಟ್ಟಿದ್ದು ಹೊಟ್ಟಿದ್ದು ಹೊಟ್ಟಿ ಹೆಣ ಹೊತ್ಕೊಂಡು ಹೋಗ್ಬೇಕಾದ್ರೂ ಸಹಿತ ಭಾರತೀಯ ಪುಣ್ಯ ಪರಂಪರೆಯ ಸಂಸ್ಕೃತಿಯಲ್ಲಿ ಎಷ್ಟು ದೊಡ್ಡ ಸಂಸ್ಕೃತಿ ಇದೆ ಅಂತಂದ್ರೆ ಅಂತಂದ್ರೆ ಹೆಣ ಒಯ್ಬೇಕಾದ್ರೂ ನಾವು ಸುಮ್ಮನೆ ಹೋಗಂಗಿಲ್ಲ ಹೋಗಂಗಿಲ್ಲ.
ಹೆಣ ಹೊತ್ಕೊಂಡು ಹೋಗ್ಬೇಕಾದ್ರೂ ಸಹಿತ ಭಾರತೀಯ ಪುಣ್ಯ ಪರಂಪರೆಯ ಸಂಸ್ಕೃತಿಯಲ್ಲಿ ಎಷ್ಟು ದೊಡ್ಡ ಸಂಸ್ಕೃತಿ ಇದೆ ಅಂತಂದ್ರೆ, ಹೆಣ ಒಯ್ಬೇಕಾದ್ರೂ ನಾವು ಸುಮ್ಮನೆ ಹೋಗಂಗಿಲ್ಲ. ಆ ಹೋಗ್ಬೇಕಾದ್ರೆ ಅಲ್ಲೊಂದು ಮಂತ್ರವನ್ನು ಹಚ್ಚಿರ್ತಾರೆ.
ಆ ಹೋಗ್ಬೇಕಾದ್ರೆ ಅಲ್ಲೊಂದು ಮಂತ್ರವನ್ನ ಹಚ್ಚಿರ್ತಾರೆ.
ಏನದು ಮಂತ್ರ?
ಏನದು ಮಂತ್ರ? ಮಂತ್ರ ಆ ಆ ಓಂ ನಮಃ ಶಿವಾಯ ಅಂತ.
ಆ ಓಂ ನಮಃ ಶಿವಾಯ ಅಂತ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಓಂ ನಮಃ ಶಿವಾಯ ಅಂತ ಮಂತ್ರ ಹಚ್ಚಿರ್ತಾರೆ.
ಕರ್ನಾಟಕದಲ್ಲಿ ಓಂ ನಮಃ ಶಿವಾಯ ಅಂತ ಮಂತ್ರ ಹಚ್ಚಿರ್ತಾರೆ.
ಆದ್ರೆ ನಾ ಹೇಳುವ ಘಟನೆ ಕನ್ನಡ ನಾಡಿನಲ್ಲಿ ನಡೆದ ಘಟನೆಯಲ್ಲ, ಉತ್ತರ ಪ್ರದೇಶದಲ್ಲಿ ನಡೆದ ಘಟನಾ.
ಆದ್ರೆ ನಾ ಹೇಳುವ ಘಟನೆ ಕನ್ನಡ ನಾಡಿನಲ್ಲಿ ನಡೆದ ಘಟನೆಯಲ್ಲ, ಉತ್ತರ ಪ್ರದೇಶದಲ್ಲಿ ನಡೆದ ಘಟನಾ ನಡೆದ ಘಟನಾ.
ಆ ಉತ್ತರ ಪ್ರದೇಶದೊಳಗೆ ಏನಂತಾರ ಅಂದ್ರ, ಜೈರಾಮ್ ಶ್ರೀರಾಮ್ ಜೈರಾಮ್ ಶ್ರೀರಾಮ್ ಅಂತಂತಾರ ಒಯ್ಬೇಕಾದ್ರೆ.
ಆ ಉತ್ತರ ಪ್ರದೇಶದೊಳಗೆ ಏನಂತಾರ ಅಂದ್ರ ಅಂದ್ರ ಜೈರಾಮ್ ಶ್ರೀರಾಮ್ ಜೈರಾಮ್ ಶ್ರೀರಾಮ್ ಅಂತಂತಾರ. ಒಯ್ಬೇಕಾದ ಒಯ್ಬೇಕಾದ ಒಂದು ಅದ್ಭುತ ಘಟನೆ ಏನ್ ನಡೆದಿತ್ತು ಅಂತಂದ್ರೆ ಅಂತಂದ್ರೆ ಹೊತ್ಕೋದು ಹೊರಟಿದ್ರು ಹೊರಟಿದ್ರು ಎಲ್ಲರೂ ಜೈರಾಮ್ ಶ್ರೀರಾಮ್ ಜೈರಾಮ್ ಶ್ರೀರಾಮ್ ಅಂತ ಹೇಳ್ತಾ ಇದ್ರು ಇದ್ರು ಅರವತ್ತೈದು ವರ್ಷದ ಅಜ್ಜನೊಂದಿಗೆ ಬಹುಶಃ ಎಂಟತ್ತು ವರ್ಷದ ಕೂಸು ಅಜ್ಜನ ಕಿರುಬೆರಳನ್ನ ಹಿಡಿದುಕೊಂಡು ಆ ಪವಿತ್ರವಾಗಿರ್ತಕ್ಕಂತಹ ಕಾರ್ಯಕ್ಕೆ ಅಜ್ಜನ ಜೊತೆಗೆ ಹೆಜ್ಜೆಯನ್ನು ಹಾಕಿತ್ತು ಮೊಮ್ಮಗ ಮೊಮ್ಮಗ ಮೊಮ್ಮಗನಿಗೆ ಗೊತ್ತಿಲ್ಲ ಆ ಚಟುವಟಿಕೆಯ ಚೌಕಟ್ಟು ಏನಿದೆ ಅಂತ ಏನಿದೆ ಅಂತ.
ಒಂದು ಅದ್ಭುತ ಘಟನೆ ಏನ್ ನಡೆದಿತ್ತು ಅಂತಂದ್ರೆ, ಹೊತ್ಕೋದು ಹೊರಟಿದ್ರು ಎಲ್ಲರೂ ಜೈರಾಮ್ ಶ್ರೀರಾಮ್ ಜೈರಾಮ್ ಶ್ರೀರಾಮ್ ಅಂತ ಹೇಳ್ತಾ ಇದ್ರು. ಅರವತ್ತೈದು ವರ್ಷದ ಅಜ್ಜನೊಂದಿಗೆ ಬಹುಶಃ ಎಂಟತ್ತು ವರ್ಷದ ಕೂಸು ಅಜ್ಜನ ಕಿರುಬೆರಳನ್ನು ಹಿಡಿದುಕೊಂಡು ಆ ಪವಿತ್ರವಾಗಿರ್ತಕ್ಕಂತಹ ಕಾರ್ಯಕ್ಕೆ ಅಜ್ಜನ ಜೊತೆಗೆ ಹೆಜ್ಜೆಯನ್ನು ಹಾಕಿತ್ತು ಮೊಮ್ಮಗ. ಮೊಮ್ಮಗನಿಗೆ ಗೊತ್ತಿಲ್ಲ ಆ ಚಟುವಟಿಕೆಯ ಚೌಕಟ್ಟು ಏನಿದೆ ಅಂತ. ಅಜ್ಜನ ಕಿರುಬೆರಳನ್ನ ಜಗ್ಗಿ ಹೀಗೆ ಕಿವಿಯಲ್ಲಿ ಕೇಳುತ್ತದೆ ಮೊಮ್ಮಗ, ಅಜ್ಜ ಅಂತ.
ಅಜ್ಜನ ಕಿರುಬೆರಳನ್ನ ಜಗ್ಗಿ ಹೀಗೆ ಕಿವಿಯಲ್ಲಿ ಕೇಳುತ್ತದೆ ಮೊಮ್ಮಗ ಮೊಮ್ಮಗ ಅಜ್ಜ ಶ್ರೀರಾಮ್ ಅನ್ನೋದು ನನ್ನ ಕಿವಿಗೆ ಬಹಳ ಸ್ಪಷ್ಟವಾಗಿ ಕೇಳ್ತಾ ಇದೆ ಇದೆ ಆದರೆ ಆ ಮ್ಯಾಲೊಬ್ಬ ಮಕ್ಕೊಂಡನಲ್ಲ ಒಟ್ಟ ಹೇಳಲಾಗಿನ ಯಾಕ ಅಂತ ಕೇಳುತ್ತಂತದು ಕೂಸು.
ಶ್ರೀರಾಮ್ ಅನ್ನೋದು ನನ್ನ ಕಿವಿಗೆ ಬಹಳ ಸ್ಪಷ್ಟವಾಗಿ ಕೇಳ್ತಾ ಇದೆ, ಆದರೆ ಆ ಮ್ಯಾಲೊಬ್ಬ ಮಕ್ಕೊಂಡನಲ್ಲ ಒಟ್ಟ ಹೇಳಲಾಗನ ಯಾಕ ಅಂತ ಕೇಳುತ್ತಂತದು ಕೂಸು. ಕೂಸಿಗೆ ಗೊತ್ತಿಲ್ಲ ಆತ ಸತ್ತಾನ ಅಂತ.
ಕೂಸಿಗೆ ಗೊತ್ತಿಲ್ಲ ಆತ ಸತ್ತಾನ ಸತ್ತಾನ.
ಆಗ ಮೊಮ್ಮಗನಿಗೆ ಅಜ್ಜ ಹೇಳ್ತಾನೆ, ಕಂದ ಹಾಗಲ್ಲ, ಯಾರ ಶಬ್ದ ನಿನಗ ಜೈರಾಮ್ ಶ್ರೀರಾಮ್ ಜೈರಾಮ್ ಶ್ರೀರಾಮ್ ಅನ್ನುವ ಶಬ್ದ ನಿನ್ನ ಕಿವಿ ಕೇಳ್ತಾ ಇದೆಯಲ್ಲ, ಅವ್ರಿನ್ನೂ ಈ ಭೂಮಿ ಮೇಲೆ ಜೀವಂತದಾರ, ಅವಂದು ಯಾಕೆ ಕೇಳಾಕತ್ತಿಲ್ಲ ಅಂದ್ರ ಈ ಭೂಮಿ ಬಿಟ್ಟವ ಹೊರಟಾಣ ಅಂತ ಅಜ್ಜ ಮೊಮ್ಮಗನಿಗೆ ಹೇಳಿದ್ನಂತ.
ಆಗ ಮೊಮ್ಮಗನಿಗೆ ಅಜ್ಜ ಹೇಳ್ತಾನೆ, ಕಂದ ಹಾಗಲ್ಲ ಹಾಗಲ್ಲ, ಯಾರ ಯಾರ ಶ್ರೀರಾಮ್ ಜೈರಾಮ್ ಶ್ರೀರಾಮ್ ಅನ್ನುವ ಶಬ್ದ ನಿನ್ನ ಕಿವಿ ಕೇಳ್ತಾ ಇದೆಯಲ್ಲ ಇದೆಯಲ್ಲ ಅವ್ರಿನ್ನೂ ಈ ಭೂಮಿ ಮೇಲೆ ಜೀವಂತದಾರ, ಅವನು ಯಾಕೆ ಕೇಳಾಕತ್ತಿಲ್ಲ ಅಂದ್ರ ಈ ಭೂಮಿ ಬಿಟ್ಟವ ಹೊರಟಾನ ಅಂತ ಅಜ್ಜ ಮೊಮ್ಮಗನಿಗೆ ಹೇಳಿದ್ನ.
ಅಲ್ರಿ ಅಜ್ಜೋರೇ, ಅಜ್ಜ ಮೊಮ್ಮಗನಿಗೆ ಹೇಳಿದ ಕಥೆಯನ್ನ ನಮ್ಮ ಮುಂದೆ ಬಂದು ನೀವ್ಯಾಕೆ ಹೇಳಾಕತ್ತೀರಿ ಅಂದ್ರ, ನಾನು ಎಷ್ಟು ಅದ್ಭುತವಾಗ್ತದೆ ಅಂತಂದ್ರೆ, ಆಗೋದಿಲ್ಲ ಅನ್ನುವಂಥ ವ್ಯಕ್ತಿ ಹತ್ರ ನಿನ್ನ ಹತ್ರ ಆಗತ್ತದೆ ಅಂತ ಒಬ್ಬ ಗುರುಪಾದಲಿಂಗ ಶಿವಯೋಗಿಗಳ ಹಸ್ತ ಇಟ್ಟು ಮುಂದೆ ನಡಿ ಅಂತ ಹೇಳುತ್ತಾರೆ.
ಅಲ್ರಿ ಅಜ್ಜೋರೆ, ಅಜ್ಜ ಮೊಮ್ಮಗನಿಗೆ ಹೇಳಿದ ಕಥೆಯನ್ನ ನಮ್ಮ ಮುಂದೆ ಬಂದು ನೀವ್ಯಾಕೆ ಹೇಳಾಕತ್ತೀರಿ ಅಂದ್ರ ಇರುವಾಗ ಎಷ್ಟು ಅದ್ಭುತವಾಗ್ತದೆ ಅಂತಂದ್ರೆ ಅಂತಂದ್ರೆ ಆಗೋದಿಲ್ಲ ಅನ್ನುವಂತ ವ್ಯಕ್ತಿ ಹತ್ರ ಹತ್ರ ನಿನ್ನ ಹತ್ರ ಆಗತ್ತದೆ ಅಂತ ಒಬ್ಬ ಗುರುಪಾದಲಿಂಗ ಶಿವಯೋಗಿಗಳ ಹಸ್ತ ಇಟ್ಟು ಮುಂದೆ ನಡಿ ಅಂತ ಹೇಳುತ್ತಾರೆ.
ಅವರ ಹಸ್ತದ ಮೂಲಕವಾಗಿ ಇಲ್ಲಿವರೆಗೆ ಬರ್ತದೆ ಅಂದ್ರೆ ಅದಕ್ಕೆ ಕಾರಣ ಸದ್ಗುರುವಿನ ಕೃಪೆ.
ಅವರ ಹಸ್ತದ ಮೂಲಕವಾಗಿ ಇಲ್ಲಿವರೆಗೆ ಬರ್ತದೆ ಅಂದ್ರೆ ಅದಕ್ಕೆ ಕಾರಣ ಸದ್ಗುರುವಿನ ಕೃಪೆ, ಸದ್ಗುರುವಿನ ಕೃಪೆ.
ಸದ್ಗುರುವಿನ ಕೃಪೆ, ಗುರುವಿನ ಆಶೀರ್ವಾದ ಎಲ್ಲದಕ್ಕೂ ಮುನ್ನ ಬೇಕೇ ಬೇಕು.
ಗುರುವಿನ ಆಶೀರ್ವಾದ ಎಲ್ಲದಕ್ಕೂ ಮುನ್ನ ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು.
ಭೀಮ ಕವಿಗಳ ಬಸವ ಪುರಾಣವನ್ನ ಬರೆದ್ರು.
ಭೀಮ ಕವಿಗಳು ಬಸವ ಪುರಾಣವನ್ನ ಬರೆದ್ರು ಬರೆದ್ರು ಆದ್ರ ಭೀಮ ಕವಿಗಳಿಗೆ ಗುರು ಆದಂತಹವರು ಯಾರು ಅಂದ್ರೆ ಆ ಭೀಮ ಕವಿಯ ತಂದೆ ತಂದೆ ಶಿವದೇವ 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 ಭೀಮ ಕವಿಗೆ ಹೇಳುತ್ತಾನೆ, ಕಂದ ಕಂದ, ನೀನು ಇತಿಹಾಸದೊಳಗೆ ಅಜರಾಮರವಾಗಿ ಉಳಿಬೇಕಾಗಿತ್ತು ಅಂದ್ರೆ ಅಂದ್ರೆ ಇತಿಹಾಸದೊಳಗೆ ನಿನ್ನನ್ನು ದೇವರು ಅಂತ ಈ ಜನ ಎಲ್ಲ ಪೂಜೆ ಮಾಡಬೇಕು ಅಂದ್ರೆ ಅಂದ್ರೆ ತೆಲುಗು ಒಳಗಿರ್ತಕ್ಕಂತಹ ಬಸವ ಪುರಾಣವನ್ನ ಕನ್ನಡದ ಮಡಿಲಿಗೆ ಕನ್ನಡದ ಅಕ್ಷರದಲ್ಲಿ ನೀನು ಕೊಟ್ರೆ ಶತಮಾನಗಳಲ್ಲಿ ನೀನು ದೇವರ ಆಗ್ತಿ ಅಂತ ತಂದೆ ಶಿವದೇವ ಹೇಳ್ತಾನೆ.
ಆದ್ರೆ ಭೀಮ ಕವಿಗಳಿಗೆ ಗುರು ಆದಂತಹವರು ಯಾರು ಅಂದ್ರೆ ಆ ಭೀಮ ಕವಿಯ ತಂದೆ ಶಿವದೇವ ಅಂತ. ಶಿವದೇವ ಭೀಮ ಕವಿಗೆ ಹೇಳುತ್ತಾನೆ, ಕಂದ, ನೀನು ಇತಿಹಾಸದೊಳಗೆ ಅಜರಾಮರವಾಗಿ ಉಳಿಬೇಕಾಗಿತ್ತು ಅಂದ್ರೆ, ಇತಿಹಾಸದೊಳಗೆ ನಿನ್ನನ್ನು ದೇವರು ಅಂತ ಈ ಜನ ಎಲ್ಲ ಪೂಜೆ ಮಾಡಬೇಕು ಅಂದ್ರೆ ತೆಲುಗು ಒಳಗಿರತಕ್ಕಂತಹ ಬಸವ ಪುರಾಣವನ್ನ ಕನ್ನಡದ ಮಡಿಲಿಗೆ ಕನ್ನಡದ ಅಕ್ಷರದಲ್ಲಿ ನೀನು ಕೊಟ್ರೆ ಶತಶತಮಾನಗಳಲ್ಲಿ ನೀನು ದೇವರಾಗ್ತಿ ಅಂತ ತಂದೆ ಶಿವದೇವ ಹೇಳ್ತಾನೆ. ಅವತ್ತೇ ಬಸವ ಪುರಾಣವನ್ನ ಬರೆಯೋದಕ್ಕೆ ಮಗ ಪ್ರಾರಂಭ ಮಾಡ್ತಾನೆ.
ಅವತ್ತೇ ಬಸವ ಪುರಾಣವನ್ನ ಬರೆಯೋದಕ್ಕೆ ಮಗ ಪ್ರಾರಂಭ ಮಾಡ್ತಾನೆ.
ನಿಮಗೆ ಗೊತ್ತಿರಲಿ, ಒಂಬೈನೂರು ವರ್ಷ ಇತಿಹಾಸ ಆದರೂ ಸಹಿತ ಒಂಬೈನೂರು ವರ್ಷದ ಇತಿಹಾಸದಲ್ಲಿ ಬಸವ ಪುರಾಣದ ಮುನ್ನ ನಾವು ಯಾರು ಸ್ಮರಣೆ ಮಾಡ್ತೇವೆ ಅಂದ್ರೆ ಬಸವ ಪುರಾಣವನ್ನ ಕನ್ನಡಕ್ಕೆ ಕೊಟ್ಟಂತ ಭೀಮ ಕವಿಯನ್ನು ಸ್ಮರಣೆ ಮಾಡ್ತೇವೆ.
ನಿಮಗೆ ಗೊತ್ತಿರ್ಲಿ, ಒಂಬೈನೂರು ವರ್ಷ ಇತಿಹಾಸ ಆದ್ರೂ ಸಹಿತ ಒಂಬೈನೂರು ವರ್ಷದ ಇತಿಹಾಸದಲ್ಲಿ ಬಸವ ಪುರಾಣದ ಮುನ್ನ ನಾವು ಯಾರು ಸ್ಮರಣೆ ಮಾಡ್ತೇವೆ ಅಂದ್ರೆ ಬಸವ ಪುರಾಣವನ್ನ ಕನ್ನಡಕ್ಕೆ ಕೊಟ್ಟಂತ ಭೀಮ ಕವಿಯನ್ನು ಸ್ಮರಣೆ ಮಾಡ್ತೇವೆ.
ಕಾರಣ, ಗುರುವಾಗಿ ತಂದೆ ಪಾಲಿಸಿದ ಆಶೀರ್ವಾದದ ಕಂಗಳದ ಮಂಗಳಾಲಯದ ಅಕ್ಷರವನ್ನ ಬರೆದ ಕಾರಣಕ್ಕಾಗಿ.
ಕಾರಣ, ಗುರುವಾಗಿ ತಂದೆ ಪಾಲಿಸಿದ ಆಶೀರ್ವಾದದ ಕಂಗಳದ ಮಂಗಳಾಲಯದ ಅಕ್ಷರವನ್ನ ಬರೆದ ಕಾರಣ ಬರೆದ ಕಾರಣ ಸ್ವಲ್ಪ ಲಕ್ಷ್ಯ ಕೊಡಿ, ಮಾತನಾಡ್ಲಿಕ್ಕೆ ಹೋಗ್ಬೇಡಿ.
ಸ್ವಲ್ಪ ಲಕ್ಷ್ಯ ಕೊಡಿ, ಮಾತನಾಡ್ಲಿಕ್ಕೆ ಹೋಗಬೇಡಿ. ಸುಮ್ಮನೆ ಬಂದಂಥವರು ಕುತ್ತುಕೊಳ್ಳುವಂತಹ ಪ್ರಯತ್ನವನ್ನ ಮಾಡಬೇಕು.
ಸುಮ್ಮನೆ ಬಂದಂತವರು ಕುತ್ತುಕೊಳ್ಳುವಂತಹ ಪ್ರಯತ್ನವನ್ನ ಮಾಡಬೇಕು.
ನಾನು ಜಾಸ್ತಿ ಮಾತನಾಡೋದಿಲ್ಲ, ನಲವತ್ತೈದು ನಿಮಿಷ.
ನಾನು ಜಾಸ್ತಿ ಮಾತನಾಡೋದಿಲ್ಲ, ನಲವತ್ತೈದು ನಿಮಿಷ ಐದು ನಿಮಿಷ ಐದು ನಿಮಿಷ.
ಆಗ ಭೀಮಕವಿಗಳು ಬಸವ ಪುರಾಣವನ್ನ ಬರೀದ್ರು.
ಆಗ ಭೀಮ ಕವಿಗಳು ಬಸವ ಪುರಾಣವನ್ನ ಬರೀದ್ರು ಬರೀದ್ರು ಒಂದು ಕಡೆ ತಂದೆಯ ಮಾರ್ಗದರ್ಶನ ಅಂತ ಹೇಳುತ್ತಾರೆ ಹೇಳುತ್ತಾರೆ ಇನ್ನೊಂದು ಕಡೆ ಮೊಟ್ಟ ಮೊದಲಿಗೆ ಬಸವಣ್ಣನವರ ನಂತರದಲ್ಲಿ ಹದಿಮೂರನೇ ಶತಮಾನ ಹನ್ನೆರಡನೇ ಶತಮಾನದಲ್ಲಿ ನಮಗೆ ಬಸವ ಪುರಾಣವನ್ನು ಕೊಟ್ಟಂತವರು ಯಾರು ಅಂದ್ರೆ ಪಾಲ್ಕುರಿಕಿಯ ಸೋಮನಾಥ್ ಸೋಮನಾಥ್ ಅವರು ತೆಲುಗುವಲ್ಲಿ ಬಸವ ಪುರಾಣವನ್ನ ಬರೀತಾರೆ.
ಒಂದು ಕಡೆ ತಂದೆಯ ಮಾರ್ಗದರ್ಶನ ಅಂತ ಹೇಳುತ್ತಾರೆ, ಇನ್ನೊಂದು ಕಡೆ ಮೊಟ್ಟ ಮೊದಲಿಗೆ ಬಸವಣ್ಣವರ ನಂತರದಲ್ಲಿ ಹದಿಮೂರನೇ ಶತಮಾನ ಹನ್ನೆರಡನೇ ಶತಮಾನದಲ್ಲಿ ನಮಗೆ ಬಸವ ಪುರಾಣವನ್ನು ಕೊಟ್ಟಂತಹವರು ಯಾರು ಅಂದರೆ ಪಾಲ್ಕುರಿಕಿಯ ಸೋಮನಾಥರು. ಅವರು ತೆಲುಗುವಲ್ಲಿ ಬಸವ ಪುರಾಣವನ್ನು ಬರೀತಾರೆ. ಬಸವಣ್ಣನವರು ಲಿಂಗೈಕ್ಯರಾದ ನಂತರ
ಬಸವಣ್ಣನವರು ಲಿಂಗೈಕ್ಯರಾದ ನಂತರ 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 ಆ ತೆಲುಗುದಲ್ಲಿ ಬರೆದಿರ್ತಕ್ಕಂಥ ಬಸವ ಪುರಾಣವನ್ನ ಪಾಲ್ಕುರಿಕಿ ಸೋಮನಾಥರು ಭೀಮ ಕವಿಯ ಸ್ವಪ್ನದೊಳಗಡೆ ಕನಸಿನೊಳಗಡೆ ಬಂದು ಕಂದ, ನೀನು ಕನ್ನಡದಲ್ಲಿ ಬಸವ ಪುರಾಣವನ್ನ ಬರೆದು ಕನ್ನಡದ ಮಡಿಲಿಗೆ ಅರ್ಪಣಾ ಮಾಡಬೇಕು ಅಂತ ಹೇಳಿದ್ರು ಅಂತನೂ ಸಹಿತ ಭೀಮ ಕವಿಗಳು ಬರೀತಾರೆ ಬರೀತಾರೆ.
ಆ ತೆಲುಗುದಲ್ಲಿ ಬರೆದಿರ್ತಕ್ಕಂಥ ಬಸವ ಪುರಾಣವನ್ನ ಪಾಲ್ಕುರಿಕಿ ಸೋಮನಾಥರು ಭೀಮಕವಿಯ ಸ್ವಪ್ನದೊಳಗಡೆ ಕನಸಿನೊಳಗಡೆ ಬಂದು, ಕಂದ, ನೀನು ಕನ್ನಡದಲ್ಲಿ ಬಸವ ಪುರಾಣವನ್ನು ಬರೆದು ಕನ್ನಡದ ಮಡಿಲಿಗೆ ಅರ್ಪಣಾ ಮಾಡಬೇಕು ಅಂತ ಹೇಳಿದ್ರು ಅಂತನೂ ಸಹಿತ ಭೀಮಕವಿಗಳು ಬರೀತಾರೆ. ಒಟ್ಟಾರೆ ಈ ಬಸವ ಪುರಾಣವನ್ನು ಕನ್ನಡದ ಅಂಬೆಯ ಮಡಿಲಿಗೆ ಭೀಮಕವಿಗಳು ಅರ್ಪಣಾ ಮಾಡ್ತಾರೆ.
ಒಟ್ಟಾರೆ ಈ ಬಸವ ಪುರಾಣವನ್ನ ಕನ್ನಡದ ಅಂಬೆಯ ಮಡಿಲಿಗೆ ಭೀಮ ಕವಿಗಳು ಅರ್ಪಣಾ ಮಾಡ್ತಾರೆ ಮಾಡ್ತಾರೆ ಭೀಮ ಕವಿಗಳು ಬಹಳ ಅದ್ಭುತವಾಗಿ ಸ್ಪಷ್ಟವಾಗಿ ಬಸವ ಪುರಾಣದಲ್ಲಿ ಹೇಳ್ತಾರೆ.
ಭೀಮ ಕವಿಗಳು ಬಹಳ ಅದ್ಭುತವಾಗಿ ಸ್ಪಷ್ಟವಾಗಿ ಈ ಬಸವ ಪುರಾಣದಲ್ಲಿ ಹೇಳುತ್ತಾರೆ. ಈ ಬಸವ ಪುರಾಣದೊಳಗಡೆ ಎಷ್ಟು ಪದ್ಯಗಳು ಬರುತ್ತವೆ ಅಂದ್ರೆ ಎರಡು ಸಾವಿರದ ಐದುನೂರ ಐವತ್ತೈದು ಪದ್ಯಗಳು ಬರುತ್ತವೆ.
ಈ ಬಸವ ಪುರಾಣದೊಳಗಡೆ ಎಷ್ಟು ಪದ್ಯಗಳು ಬರುತ್ತವೆ ಅಂದ್ರೆ ಎರಡು ಸಾವಿರದ ಐದುನೂರ ಐವತ್ತೈದು ಪದ್ಯಗಳು ಬರುತ್ತವೆ.
ಎಷ್ಟು?
ಎಷ್ಟು ಎಷ್ಟು ಎರಡು ಸಾವಿರದ ಸಾವಿರದ ಐದುನೂರ ಐವತ್ತೈದು ಐವತ್ತೈದು ಎಂಟು ಕಾಂಡಗಳು ಬರುತ್ತವೆ.
ಎರಡು ಸಾವಿರದ ಐದುನೂರ ಐವತ್ತೈದು. ಎಂಟು ಕಾಂಡಗಳು ಬರುತ್ತವೆ. ಅರವತ್ತು ಮೂರು ಸಂಧಿಗಳನ್ನು ಒಳಗೊಂಡಿರತಕ್ಕಂತಹ ಬೃಹತ್ ಗ್ರಂಥ ಅದು ಬಸವ ಪುರಾಣ.
ಅರವತ್ತ್ ಮೂರು ಸಂಧಿಗಳನ್ನು ಒಳಗೊಂಡಿರತಕ್ಕಂತಹ ಬೃಹತ್ ಗ್ರಂಥ ಬಸವ ಪುರಾಣ.
ಬಸವ ಪುರಾಣ ಬಹುಶಃ ಒಂದನೇ ದಿನ ಬಂದಂಥವ್ರಿಗೆ ನಾ ಬಹಳ ಹೇಳಿರ್ತಕ್ಕಂತಹ ಘಟನೆ ನೆನಪಿರುವುದು.
ಬಸವ ಪುರಾಣ ಬಸವ ಪುರಾಣ. ಬಹುಶಃ ಒಂದೇ ದಿನ ಬಂದಂತವರಿಗೆ ನಾ ಬಹಳ ಹೇಳಿರ್ತಕ್ಕಂತಹ ಘಟನೆ ನೆನಪಿರುವುದು.
ಬಸವ ಪುರಾಣ ಎಷ್ಟು ಅದ್ಭುತ ಅಂತಂದ್ರೆ, ನಮ್ಮ ಕರ್ನಾಟಕದಲ್ಲಿ ಈ ಬಸವ ಪುರಾಣವನ್ನ ಹಚ್ಚಬೇಕು ಅಂತ ತಿಳ್ಕೊಂಡು ಬೆಳಕಿಗೆ ತಂದಂತಹವರು ಯಾರು ಅಂತಂತಂದ್ರೆ ಅದು ಅಥಣಿಯ ಮುರುಗೇಂದ್ರ ಶಿವಯೋಗಿಗಳು, ಬೀಳೂರಿನ ಗುರುಬಸವ ಶಿವಯೋಗಿಗಳು ಮತ್ತು ಹಾನಗಲ ಕುಮಾರ ಶಿವಯೋಗಿಗಳು.
ಬಸವ ಪುರಾಣ ಎಷ್ಟು ಅದ್ಭುತ ಅಂತಂದ್ರೆ ಅಂತಂದ್ರೆ ನಮ್ಮ ನಮ್ಮ ಕರ್ನಾಟಕದಲ್ಲಿ ಈ ಬಸವ ಪುರಾಣವನ್ನ ಹಚ್ಚಬೇಕು ಅಂತ ತಿಳ್ಕೊಂಡು ಬೆಳಕಿಗೆ ತಂದಂತವರು ಯಾರು ಅಂತಂತಂದ್ರೆ ಅದು ಅಥಣಿಯ ಮುರುಗೇಂದ್ರ ಶಿವಯೋಗಿಗಳು, ಬೀಳೂರಿನ ಗುರುಬಸವ ಶಿವಯೋಗಿಗಳು ಮತ್ತು ಹಾನಗಲ ಕುಮಾರ ಶಿವಯೋಗಿಗಳು. ಶಿವಯೋಗಿಗಳು ಬಸವ ಪುರಾಣದ ಮಹತ್ವ ಹೇಳುತ್ತಾನೆ.
ಬಸವ ಪುರಾಣದ ಮಹತ್ವ ಹೇಳುತ್ತಾನೆ. ಲಿಂಗೈಕ್ಯ ಶಿವಬಸವ ಶಿವಯೋಗಿಗಳು ಬಸವ ಪುರಾಣವನ್ನ ಹೇಳುತ್ತಾ ಇದ್ರು.
ಹಾವೇರಿಯ ಲಿಂಗೈಕ್ಯ ಶಿವಬಸವ ಶಿವಯೋಗಿಗಳು ಬಸವ ಪುರಾಣವನ್ನ ಹೇಳುತ್ತಾ ಇದ್ರು ಹೇಳ್ತಾ ಇದ್ರು ಬಸವ ಮಹಾಗುರುವಿನನ್ನ ಪೂಜೆ ಮಾಡ್ತಾ ಇದ್ರು.
ಬಸವ ಮಹಾಗುರುವಿನನ್ನ ಪೂಜೆ ಮಾಡ್ತಾ ಇದ್ರು. ಬಸವಣ್ಣನ ಕುರಿತು ಆನಂದವಾಗಿ ಹೇಳುತ್ತಿರ್ಬೇಕಾದ್ರೆ ರಭಸವಾಗಿ ಮಳೆ ಬರುವುದಕ್ಕೆ ಪ್ರಾರಂಭವಾಗುತ್ತದೆ.
ಬಸವಣ್ಣನ ಕುರಿತು ಆನಂದವಾಗಿ ಹೇಳುತ್ತಿರ್ಬೇಕಾದ್ರೆ ಆದ್ರೆ ರಭಸವಾಗಿ ಮಳೆ ಬರುವುದಕ್ಕೆ ಪ್ರಾರಂಭವಾಗ ಪ್ರಾರಂಭವಾಗ ಪ್ರಾರಂಭ ಹಾನಗಲ್ಲಪ್ಪವರು ಅಥಣಿಯಪ್ಪರಿಗೆ ಹೇಳ್ತಾರೆ, ಯಪ್ಪ,
ಹಾನಗಲ್ಲಪ್ಪವರು ಅತನಿಯಪ್ಪವ್ರಿಗೆ ಹೇಳುತ್ತಾರೆ, ಯಪ್ಪ, ಲಕ್ಷದ ತೊಂಬತ್ತಾರು ಚರಜಂಗಮರಿಗೆ ಪ್ರಸಾದದ ವ್ಯವಸ್ಥೆ ಆಗ್ಯದ.
ಲಕ್ಷದ ತೊಂಬತ್ತಾರು ಚರಜಂಗಮರಿಗೆ ಪ್ರಸಾದದ ವ್ಯವಸ್ಥೆ ಆಗ್ಯದ.
ಎಲ್ಲ ಜಂಗಮರು ಬಸವ ಪುರಾಣ ಕೇಳಾಕ್ ಕುಂತಾರ.
ಎಲ್ಲ ಜಂಗಮರು ಬಸವ ಪುರಾಣ ಕೇಳಕ್ ಕುಂತಾರ.
ಮಳಿ ಏನಾದ್ರೂ ಬಂದು ಬಿಡುತ್ತು ಅಂದ್ರೆ ಯಪ್ಪ ಎಲ್ಲ ಜಂಗಮರು ಪ್ರಸಾದವನ್ನು ಬಿಟ್ಟು ಹಾಗೆ ಎದ್ದು ಹೋಗಿ ಬಿಡ್ತಾರೋ ನನ್ನಪ್ಪ.
ಮಳಿ ಏನಾದ್ರೂ ಬಂದು ಬಿಡುತ್ತು ಅಂದ್ರೆ ಯಪ್ಪ ಎಲ್ಲ ಜಂಗಮರು ಪ್ರಸಾದವನ್ನು ಬಿಟ್ಟು ಹಾಗೆ ಎದ್ದು ಹೋಗಿ ಬಿಡ್ತಾರೋ ನನ್ನಪ್ಪ.
ಜಂಗಮರ ಹಾಗೆ ಹೋಗ್ಬಿಟ್ರ ಶಾಪ ತಡ್ತದೆ ನನ್ನಪ್ಪ, ಏನಾದ್ರೂ ಮಾಡು ಅಂತ ತಿಳ್ಕೊಂಡು ಹಾನಗಲ್ಲಪ್ಪೋರು ಅತನೆಯಪ್ಪೋರಿಗೆ ಹೇಳಿದಾಗ ಮೋಡ ಕವಿದ ವಾತಾವರಣಕ್ಕೆ ಬಸವ ಪುರಾಣವನ್ನ ಮಂಗಲದ ಗೀತೆಯನ್ನು ಕೇಳುವ ಜಂಗಮರ ಕಿವಿಗಳಿಗೆ ಮೋಡಕ್ಕ ಅಪ್ಪೋರ ಕಡೆ ಒಂದು ಬೆತ್ತ ಅದೇ ನೀವು ನೋಡ್ಬೋದು.
ಜಂಗಮರ ಹಾಗೆ ಹೋಗ್ಬಿಟ್ರ ಶಾಪ ತಡ್ತದೆ ನನ್ನಪ್ಪ, ಏನಾದ್ರೂ ಮಾಡು ಅಂತ ತಿಳ್ಕೊಂಡು ಹಾನಗಲ್ಲಪ್ಪೋರು ಅತನೆಯಪ್ಪೋರು ಹೇಳಿದಾಗ ಮೋಡ ಕವಿದ ವಾತಾವರಣಕ್ಕೆ ಬಸವ ಪುರಾಣವನ್ನ ಮಂಗಲದ ಗೀತೆಯನ್ನ ಕೇಳುವ ಜಂಗಮರ ಕಿವಿಗಳಿಗೆ ಮೋಡಕ್ಕ ಅಪ್ಪೋರ ಕಡೆ ಒಂದು ಬೆತ್ತ ಅದೇ ನೀವು ನೋಡ್ಬೋದು.
ಹಾಗೆ ಅತನೇ ಶಿವಗಳ ಕೈಯಲ್ಲಿ ಒಂದು ಬೆತ್ತ ಇತ್ತು.
ಹಾಗೆ ಹತ್ತನೇ ಶಿವಗಳ ಕೈಯಲ್ಲಿ ಒಂದು ಬೆತ್ತ ಇತ್ತು.
ಬೆತ್ತವನ್ನು ಹೀಗೆ ಮೋಡಕ್ಕ ಕೈ ಮಾಡ್ತಾರ, ಬೆತ್ತ ಹಿಡಿದು ಮೋಡಕ್ಕ ಹೀಗೆ ಕೈ ಮಾಡಿ ಬೆತ್ತ ತೋರಿಸಿ ಅತನೇ ಶಿವಗಳು ಹೇಳುತ್ತಾರ, ನೋಡಪ್ಪ ಪರಮಾತ್ಮ, ಇಲ್ಲಿ ದ್ವಿತೀಯ ಶಂಭು ಎನಿಸಿಕೊಂಡಿರತಕ್ಕಂತಹ, ದ್ವಿತೀಯ ಪರಮಾತ್ಮ ಎನಿಸಿಕೊಂಡಿರತಕ್ಕಂತಹ ಅಪ್ಪ ಬಸವಣ್ಣನ ಪುರಾಣ ನಡೆದದ ನನ್ನಪ್ಪ.
ಬೆತ್ತವನ್ನ ಹೀಗೆ ಮೋಡಕ್ಕೆ ಕೈ ಮಾಡ್ತಾರ, ಬೆತ್ತ ಹಿಡಿದು ಬೆತ್ತ ಮೋಡಕ್ಕೆ ಹೀಗೆ ಕೈ ಮಾಡಿ ಬೆತ್ತ ತೋರಿಸಿ ಅಗ್ನಿಶಿವಗಳು ಹೇಳ್ತಾರ, ನೋಡಪ್ಪ ಪರಮಾತ್ಮ, ಇಲ್ಲಿ ದ್ವಿತೀಯ ಶಂಭು ಎನಿಸಿಕೊಂಡಿರತಕ್ಕಂತಹ ದ್ವಿತೀಯ ಪರಮಾತ್ಮ ಎನಿಸಿಕೊಂಡಿರತಕ್ಕಂತಹ ಅಪ್ಪ ಬಸವಣ್ಣನ ಪುರಾಣ ನಡೆದದ ನನ್ನಪ್ಪ.
ಜಂಗಮರೆಲ್ಲ ಪ್ರಸಾದಕ್ಕೂ ಕುಂತಾರೆಪ್ಪ, ನೀ ಏನಾದ್ರೂ ಮಳಿ ಕೊಟ್ಟು ಬಿಟ್ಟಿ ಅಂದ್ರ ಜಂಗಮರ ಪ್ರಸಾದಕ್ಕೆ ಅಡಚಣೆ ಆಗತದ ನನ್ನಪ್ಪ, ಏನಾದ್ರೂ ಮಾಡಿ ನೀನು ದೂರ ಸರಿ ಅಂತ ತಿಳ್ಕೊಂಡು ಹೀಗ ಬೆತ್ತ ಹೀಗ ತೂರಿದ್ರ ಅಂತ್ರಿ ಮ್ಯಾಲೆ ಬೆತ್ತ ನಿಂತಿತ್ತಂತ.
ಜಂಗಮರೆಲ್ಲ ಪ್ರಸಾದಕ್ಕೂ ಕುಂತಾರೆಪ್ಪ, ನೀ ಏನಾದ್ರೂ ಮಳಿ ಕೊಟ್ಟು ಬಿಟ್ಟಿ ಅಂದ್ರ ಜಂಗಮರ ಪ್ರಸಾದಕ್ಕೆ ಅಡಚಣೆ ಆಗತ್ತದ ನನ್ನಪ್ಪ, ಏನಾದ್ರೂ ಮಾಡಿ ದೂರ ಸರಿ ಅಂತ ತಿಳ್ಕೊಂಡು ಈಗ ಬೆತ್ತ ಹೀಗೆ ತೂರಿದ್ರ ಅಂತ್ರ ಮ್ಯಾಲೆ ಬೆತ್ತ ನಿಂತಿತ್ತಂತ.
ಜಂಗಮರು ಎಷ್ಟು ಜನ ಪ್ರಸಾದ ಕುಂತಿದ್ರು ಅಷ್ಟೆಲ್ಲ ಬಿಟ್ಟು ಸುತ್ತ ಕಡೆ ಮಳೆ ಆಗಾಕತ್ತಿತ್ತಂತ.
ಜಂಗಮರು ಎಷ್ಟು ಜನ ಪ್ರಸಾದ ಕುಂತಿದ್ರು ಅಷ್ಟೆಲ್ಲ ಬಿಟ್ಟು ಸುತ್ತ ಕಡೆ ಮಳೆ ಆಗಾಕತ್ತಿತ್ತಂತ.
ಸವದತ್ತಿ ಒಳಗಡೆ, ಸವದತ್ತಿ ಒಳಗಡೆ ಬಸವ ಪುರಾಣ, ಬಸವ ಪುರಾಣ.
ಸವದತ್ತಿ ಒಳಗಡೆ ಒಳಗಡೆ ಸವದತ್ತಿ ಒಳಗಡೆ ಬಸವ ಪುರಾಣ ಪುರಾಣ ಬಸವ ಪುರಾಣ ಸಾಮಾನ್ಯ ಅಲ್ಲ, ಸಾಮಾನ್ಯ ಅಲ್ಲ, ಸಾಮಾನ್ಯ ಅಲ್ಲ.
ಆಂಧ್ರ ಪ್ರದೇಶದಲ್ಲಿ ಆದ್ವಾನಿ ತಾಲೂಕಿನೊಳಗಡೆ ಹಾಲ್ವಿ ಎನ್ನುವಂತ ಒಂದು ವಿರಕ್ತ ಮಠ, ಚರಣಗಿರಿ ವಿರಕ್ತ ಮಠ.
ಆಂಧ್ರ ಪ್ರದೇಶದಲ್ಲಿ ಆದ್ವಾನಿ ತಾಲೂಕಿನೊಳಗಡೆ ಹಾಲ್ವಿ ಅನ್ನುವಂತ ಒಂದು ವಿರಕ್ತ ಮಠ, ಶರಣಗಿರಿ ವಿರಕ್ತ ಮಠ ಮಠ ಆ ವಿರಕ್ತ ಮಠದೊಳಗಡೆ ಮಹಾಂತ ಶಿವಯೋಗಿಗಳು, ಬಹಳ ದೊಡ್ಡ ತಪಸ್ವಿಗಳು.
ಆ ವಿರಕ್ತ ಮಠದೊಳಗಡೆ ಮಹಾಂತ ಶಿವಯೋಗಿಗಳು, ಬಹಳ ದೊಡ್ಡ ತಪಸ್ವಿಗಳು, ಈ ನಮ್ಮ ನಾಡಿನ ವೈರಾಗ್ಯದ ನಿಧಿ ಎನಿಸಿಕೊಂಡಿರತಕ್ಕಂತಹ ಸಂತೆಕೆಲ್ಲೂರಿನ ಘನಮಠದ ನಾಗಭೂಷಣ ಶಿವಯೋಗಿಗಳು ಹಾಲ್ವಿಯ ಮಹಾಂತ ಅಪ್ಪುಗಳು ಹೋಗಿ ಹೇಳ್ತಾರಂತ, ಯಪ್ಪ ಮಹಾಂತ, ಮಠದೊಳಗ ಬಹಳ ದೊಡ್ಡ ಪ್ರಮಾಣದ ಮಠವನ್ನು ನೀನು ಕಟ್ಟಾಕತ್ತೀಯಪ್ಪ, ಮಠ ಕಟ್ಟೋದು ಅವಶ್ಯಕತೆ ಇಲ್ಲ, ಮಠ ಕಟ್ಟೋದು ಅವಶ್ಯಕತೆ ಇಲ್ಲ, ಬೇಕಂದ್ರೆ ಮುಂದಿನ ಮರಿ ಬಂದು ಮಠ ಕಟ್ಕೊಂತಾನಪ್ಪ, ಮಠ ಕಟ್ಟೋದನ್ನ ಬಿಡು, ಈ ಸಮಾಜಕ್ಕ ಬಸವಣ್ಣನ ಬುತ್ತಿಯನ್ನು ನೀನು ಉಣಬಡಿಸಬೇಕು, ಬಸವ ಪುರಾಣವನ್ನು ನಿನ್ನ ಮಠದೊಳಗೆ ನೀ ಹಚ್ಚಬೇಕು, ಇತಿಹಾಸವನ್ನು ನಿರ್ಮಾಣ ಮಾಡಬೇಕು ಅಂತ ತಿಳ್ಕೊಂಡು ಹೇಳಿ ಕನ್ನಡ ನಾಡಿನಲ್ಲಿ ಮೊಟ್ಟ ಮೊದಲಿಗೆ ಬಸವ ಪುರಾಣವನ್ನು ಹಚ್ಚಿ ಮೂರು ವರ್ಷ ಆರು ತಿಂಗಳ ಕಾಲ ಬಸವ ಪುರಾಣವನ್ನು ಮಾಡಿರ್ತಕ್ಕಂಥ ಮಹಾಮಠ ಯಾವುದಾದ್ರೂ ಇದ್ರೆ ಅದು ಹಾಲ್ವಿಯ ಚರಣಗಿರಿ ಸಂಸ್ಥಾನದ ವಿರಕ್ತ ಮಠ ಅನ್ನುವಂಥದ್ದನ್ನ ನಾವೆಲ್ಲರೂ ನೆನಪಿಟ್ಟುಕೊಳ್ಬೇಕು.
ಈ ನಮ್ಮ ನಾಡಿನ ನಾಡಿನ ವೈರಾಗ್ಯದ ನಿಧಿ ಎನಿಸಿಕೊಂಡಿರ್ತಕ್ಕಂತಹ ಸಂತೆಕೆಲ್ಲೂರಿನ ಘನಮಠದ ನಾಗಭೂಷಣ ಶಿವಗಳು ಹಾಲ್ವಿಯ ಮಹಾಂತಾಪುಗಳು ಹೇಳ್ತಾರಂತ, ಯಪ್ಪ ಮಹಾಂತ ಮಹಾಂತ ಮಠದೊಳಗ ಬಹಳ ದೊಡ್ಡ ಪ್ರಮಾಣದ ಮಠವನ್ನ ನೀನು ಕಟ್ಟಾಕತ್ತೀಯಪ್ಪ, ಮಠ ಕಟ್ಟೋದು ಅವಶ್ಯಕತೆ ಇಲ್ಲ, ಇಲ್ಲ ಮಠ ಕಟ್ಟೋದು ಅವಶ್ಯಕತೆ ಇಲ್ಲ, ಬೇಕಂದ್ರೆ ಮುಂದಿನ ಮರಿ ಬಂದು ಮಠ ಕಟ್ಕೊಂತಾನಪ್ಪ, ಮಠ ಕಟ್ಟೋದನ್ನ ಬಿಡು, ಈ ಸಮಾಜಕ್ಕ ಬಸವಣ್ಣನ ಬುತ್ತಿಯನ್ನು ನೀನು ಉಣಬಡಿಸಬೇಕು, ಬಸವ ಪುರಾಣವನ್ನು ನಿನ್ನ ಮಠದೊಳಗೆ ನೀನು ಹಚ್ಚಬೇಕು, ಇತಿಹಾಸವನ್ನು ನಿರ್ಮಾಣ ಮಾಡಬೇಕು ಅಂತ ತಿಳ್ಕೊಂಡು ಹೇಳಿ ಕನ್ನಡ ನಾಡಿನಲ್ಲಿ ಮೊಟ್ಟ ಮೊದಲಿಗೆ ಬಸವ ಪುರಾಣವನ್ನು ಹಚ್ಚಿ ಮೂರು ವರ್ಷ ಆರು ತಿಂಗಳ ಕಾಲ ಬಸವ ಪುರಾಣವನ್ನು ಮಾಡಿರ್ತಕ್ಕಂಥ ಮಹಾಮಠ ಯಾವುದಾದ್ರೂ ಇದ್ರೆ ಅದು ಹಾಲ್ವಿಯ ಚರಣಗಿರಿ ಸಂಸ್ಥಾನದ ವಿರಕ್ತ ಮಠ ಅನ್ನುವಂಥದ್ದನ್ನ ನಾವೆಲ್ಲರೂ ನೆನಪಿಟ್ಟುಕೊಳ್ಬೇಕು.
ಬಸವ ಪುರಾಣ ಅಂದ್ರೆ ಸಾಮಾನ್ಯ ಅಲ್ಲ.
ಬಸವ ಪುರಾಣ ಅಂದ್ರೆ ಸಾಮಾನ್ಯ ಅಲ್ಲ, ಸಾಮಾನ್ಯ ಸಾಮಾನ್ಯ ಅಲ್ಲ.
ಎಷ್ಟು ದೊಡ್ಡ, ನಾನು ಮೊನ್ನೆ ಶಾಂತನಿಗೊಂದು ಮಾತು ಹೇಳ್ತಾ ಇದ್ದೆ ಒಳಗಡೆ ಕುಂತ್ಕೊಂಡಂಥ ಸಂದರ್ಭದಲ್ಲಿ, ಬಸವ ಪುರಾಣ ಎಷ್ಟು ದೊಡ್ಡದು ಅಂತಂದ್ರೆ, ಬಸವ ಪುರಾಣ ಎಷ್ಟು ಅದ್ಭುತ ಅಂದ್ರೆ, ಬಹುಶಃ ಗದಗ ಜಿಲ್ಲೆಯೊಳಗಡೆ ಇಟಗಿ ಅಂತ ಒಂದು ಹಳ್ಳಿ ಬರುತ್ತದೆ, ನೀವೆಲ್ಲ ಕೇಳಿರ್ಬೋದು.
ಎಷ್ಟು ದೊಡ್ಡ ನಾನು ಒಂದು ಮಾತು ಹೇಳ್ತಾ ಇದ್ದೆ ಒಳಗಡೆ ಕುಂತ್ಕೊಂಡಂತ ಸಂದರ್ಭದಲ್ಲಿ ಸಂದರ್ಭ ಬಸವ ಪುರಾಣ ಎಷ್ಟು ದೊಡ್ಡದು ಅಂತಂದ್ರೆ ಅಂತಂದ್ರೆ ಬಸವ ಪುರಾಣ ಎಷ್ಟು ಅದ್ಭುತ ಅಂದ್ರೆ ಅಂದ್ರೆ ಬಹುಶಃ ಗದಗ ಜಿಲ್ಲೆಯೊಳಗಡೆ ಇಟಗಿ ಅಂತ ಒಂದು ಹಳ್ಳಿ ಬರ್ತದೆ, ನೀವೆಲ್ಲ ಕೇಳಿರ್ಬೋದು.
ಇಟಗಿ ಭೀಮಮ್ಮ ಅಂತ ತಿಳ್ಕೊಂಡು ಆಗಿ ಹೋಗುತ್ತಾಳೆ, ಹಾಲು ಮತದ ಸಮಾಜದ ಮಹಾತಾಯಿ.
ಇಟಗಿ ಭೀಮಮ್ಮ ಅಂತ ತಿಳ್ಕೊಂಡು ಆಗಿ ಹೋಗ್ತಾಳೆ, ಹಾಲು ಮತದ ಸಮಾಜದ ಮಹಾತಾಯಿ ಮಹಾತಾಯಿ.
ಆ ಇಟಗಿ ಭೀಮಮ್ಮನ ಕ್ಷೇತ್ರದೊಳಗೆ ಬಸವ ಪುರಾಣ ನಡೆದಿತ್ತು.
ಆ ಇಟಗಿ ಭೀಮಮ್ಮನ ಕ್ಷೇತ್ರದೊಳಗೆ ಬಸವ ಪುರಾಣ ನಡೆದಿತ್ತು ನಡೆದಿತ್ತು ಬಸವ ಪುರಾಣ ನಡೆದಂತಹ ಸಂದರ್ಭದಲ್ಲಿ ಮೂರು ತಿಂಗಳ ಬಸವ ಪುರಾಣ ಪುರಾಣ ಶಾಸ್ತ್ರಿ ಒಂದು ತಿಂಗಳ ಪುರಾಣ ಹೇಳಿದ್ದ ಹೇಳಿದ್ದ ಶಾಸ್ತ್ರಿ ಆಗತಾನೆ ಮದುವೆ ಆಗ ಬಂದು ಬಸವ ಪುರಾಣ ಹೇಳಕ್ ಕುಂತಿದ್ದ.
ಬಸವ ಪುರಾಣ ನಡೆದಂತಹ ಸಂದರ್ಭದಲ್ಲಿ ಮೂರು ತಿಂಗಳ ಬಸವ ಪುರಾಣ, ಶಾಸ್ತ್ರಿ ಒಂದು ತಿಂಗಳ ಬಸವ ಪುರಾಣ ಹೇಳಿದ್ದ. ಶಾಸ್ತ್ರಿ ಆಗತಾನೆ ಮದುವೆ ಆಗ ಬಂದು ಬಸವ ಪುರಾಣ ಹೇಳಕ್ ಕುಂತಿದ್ದ. ಹೆಂಡತಿ ಹೊಳ್ಳೆ ಮುಳ್ಳೆ ಹೊಳ್ಳೆ ಮುಳ್ಳೆ ಹೊಳ್ಳೆ ಮುಳ್ಳೆ ಲೆಟರ್ ಕಳಿಸಿದ್ಲು.
ಹೆಂಡತಿ ಹೊಳ್ಳೆ ಮುಳ್ಳೆ ಹೊಳ್ಳೆ ಮುಳ್ಳೆ ಹೊಳ್ಳೆ ಮುಳ್ಳೆ ಲೆಟರ್ ಕಳಿಸಿದ್ಲು.
ಯಾರಿಗೆ?
ಯಾರಿಗೆ ಯಾರಿಗೆ ಅವಾಗೆಲ್ಲ ಫೋನ್ಗಳಿರ್ಲಿಲ್ಲ, ಮೆಸೇಜ್ಗಳಿರ್ಲಿಲ್ಲ, ಪತ್ರನೇ ಹಂಚಿ ಚೀಟಿ ಮೂಲಕವಾಗಿ ಕಳಿಸ್ಬೇಕಾಗಿತ್ತು ಬೇಕಾಗಿತ್ತು ಗಂಡಗ ಒಂದ್ ಸರಿ ಪತ್ರ ಕಳಿಸಿದ್ಲು, ಇವ ನೋಡ್ದ ಮತ ಮುಚ್ಚಿಟ್ಟ ಮಗ ಮಗ.
ಅವಾಗೆಲ್ಲ ಫೋನ್ಗಳಿರ್ಲಿಲ್ಲ, ಮೆಸೇಜ್ಗಳಿರ್ಲಿಲ್ಲ, ಪತ್ರನೇ ಹಂಚಿ ಚೀಟಿಯ ಮೂಲಕವಾಗಿ ಕಳಿಸ್ಬೇಕಾಗಿತ್ತು. ಗಂಡಗ ಒಂದು ಸರಿ ಪತ್ರ ಕಳಿಸಿದ್ಲು, ಇವ ನೋಡ್ದ ಮತ ಮುಚ್ಚಿಟ್ಟಿ ಮಗ. ಮತ್ತೊಂದು ಮೂರ್ನಾಲ್ಕು ದಿನ ಬಿಟ್ಟು ಮತ್ತೊಂದು ಪತ್ರ ಬರಲಕ್ಕಿ, ನೋಡು ನೀ ಬಂದಿ ಚಲೋ, ಇಲ್ಲ ಅಂದ್ರೆ ತವ್ರ ಮನೆಗೆ ಹೊಕ್ಕಿನಿ, ನಿಮ್ಮ ಚಾವಿನ ಅದು ಒಂದ ತವ್ರ ಮನಿನ.
ಮತ್ತೊಂದು ಮೂರ್ನಾಲ್ಕು ದಿನ ಬಿಟ್ಟು ಮತ್ತೊಂದು ಪತ್ರ ಬರಲಕ್ಕಿ, ನೋಡು ನೀ ಬಂದಿ ಚಲೋ ಚಲೋ, ಇಲ್ಲ ಅಂದ್ರೆ ತವ್ರ ಮನೆಗೆ ಹೊಕ್ಕಿನಿ, ನಿಮ್ಮ ಚಾವಿನ ಅದೊಂದ ತವ್ರ ಮನಿನ.
ಏನಾರ ಜಗಳ ಆಯ್ತಂತಂದ್ರೆ ಬಟ್ಟೆ ತುಂಬಿಕೊಳ್ಳೋದೈತಿ, ಹೋಗೋದೈತಿ.
ಏನಾರ ಜಗಳ ಆಯ್ತಂತಂದ್ರೆ ಬಟ್ಟೆ ತುಂಬಿಕೊಳ್ಳೋದೈತಿ, ಹೋಗೋದೈತಿ ಹೋಗೋದೈತಿ ಹೋಗೋದೈತಿ.
ಇವಾಗಂತರೂ ಸೈ ಸೈ, ನೀವು ಯಾರ ಮಾತು ಕೇಳಂಗಿಲ್ಲ.
ಇವಾಗಂತರೂ ಸೈ ಸೈ, ನೀವು ಯಾರ ಮಾತು ಕೇಳಂಗಿಲ್ಲ.
ಮೊದಲವಾಗ ಗಂಡನ ಕಡೆ ರೊಕ್ಕಾರೆ ಕೇಳ್ತಿದ್ರಿ, ರೊಕ್ಕನೂ ಕೇಳಂಗಿಲ್ಲ.
ಮೊದಲು ಗಂಡನ ಕಡೆ ರೊಕ್ಕಾರೆ ಕೇಳ್ತಿದ್ರು, ರೊಕ್ಕನೂ ಕೇಳಂಗಿಲ್ಲ.
ಅದೇ ನಿಮ್ಮ ಕಡೆ ಕೇಳೋ ಪರಿಸ್ಥಿತಿ ಬಂದೈತಿ.
ಅದೇ ನಿಮ್ ಕಡೆ ಕೇಳೋ ಪರಿಸ್ಥಿತಿ ಬಂದೈತಿ.
ಏನೈತಿ? ಏನೂ ಇಲ್ಲ.
ಏನೈತಿ? ಏನು ಇಲ್ಲ, ಏನು ಇಲ್ಲ.
ಹೆಂಡತಿ ಪತ್ರ ಹಾಕಿದ್ಲು, ಓದ್ತಾನ, ಓ ಹೋಗ್ಲಿಲ್ಲ ಅಂದ್ರೆ ತವ್ರ ಮನೆಗೆ ಹೋಗೇ ಬಿಡ್ತಾಳಿಕೆ, ಮೊದಲೇ ಸಿಟ್ಟಿನ ಮನುಷ್ಯ ಆಳದಾಳ ಅಂತ ತಿಳ್ಕೊಂಡು ಹೇಳಿ, ಇನ್ನು ನಾವು ಹೊಂಟ್ರೆ ಇಲ್ಲಿ ಬಸವ ಪುರಾಣಕ್ಕೆ ಯಾರನ್ನ ಹಚ್ಚಬೇಕು, ಹೇಳೋರು ಯಾರು ಅಂದಾಗ, ಅವತ್ತಿನ ದಿನಮಾನದಲ್ಲಿ ನಾ ಹೇಳುತ್ತಿರುವ ಘಟನೆ ಸುಮಾರು ನೂರ ಐವತ್ತು ವರ್ಷದ ಆಚೆಗೆ ಕನ್ನಡ ನಾಡಿನಲ್ಲಿ ಎಲ್ಲೇ ಬಸವ ಪುರಾಣ ನಡೆದರೂ ಸಹಿತ ಸಂತೆಕೆಲ್ಲೂರಿನ ಘನಮಠದ ನಾಗಭೂಷಣ ಶಿವಗಳು ನಿಮ್ಮಂಗ ಆರಾಮ ಕುಂತು ಬಸವ ಪುರಾಣ ಕೇಳುತ್ತಿರಲಿಲ್ಲ.
ಹೆಂಡತಿ ಪತ್ರ ಹಾಕಿದ್ಲು ಹಾಕಿದ್ಲು ಓದ್ತಾನ ಓದ್ತಾನ, ಓ ಓ ಹೋಗ್ಲಿಲ್ಲ ಅಂದ್ರೆ ತವ್ರ ಮನೆಗೆ ಹೋಗೇ ಬಿಡ್ತಾಳಕಿ, ಮೊದಲೇ ಸಿಟ್ಟಿನ ಮನುಷ್ಯ ಆಳದಾಳ ಅಂತ ತಿಳ್ಕೊಂಡು ಹೇಳಿ ತಿಳ್ಕೊಂಡು ಹೇಳಿ ಇನ್ನು ನಾವು ಹೊಂಟ್ರೆ ಇಲ್ಲಿ ಬಸವ ಪುರಾಣಕ್ಕೆ ಯಾರನ್ನ ಹಚ್ಚಬೇಕು, ಹೇಳೋರು ಯಾರು ಅಂದಾಗ ಅವತ್ತಿನ ದಿನಮಾನದಲ್ಲಿ ನಾ ಹೇಳುತ್ತಿರುವ ಘಟನೆ ಸುಮಾರು ನೂರ ಐವತ್ತು ವರ್ಷದ ಆಚೆಗೆ ಕನ್ನಡ ನಾಡಿನಲ್ಲಿ ಎಲ್ಲೇ ಬಸವ ಪುರಾಣ ನಡೆದರೂ ಸಹಿತ ಸಂತೆಕೆಲ್ಲೂರಿನ ಘನಮಠದ ನಾಗಭೂಷಣ ಶಿವಗಳು ನಿಮ್ಮಂಗ ಆರಾಮ ಕುಂತ ಬಸವ ಪುರಾಣ ಕೇಳ್ತಿರ್ಲಿಲ್ಲ.
ಎಲ್ಲಿ ಬಸವ ಪುರಾಣ ನಡೀತದೆ, ಬಸವ ಪುರಾಣ ಮುಗಿಯುವರೆಗೆ ಆ ಮಹಾತ್ಮ ಒಂಟ ಕಾಲಿನ ಮೇಲೆ ನಿಂತು ಬಸವ ಪುರಾಣವನ್ನು ಮಂಗಲ ಮಾಡಿ ಅವ್ರ ಮಠಕ್ಕೆ ಹೋಗ್ತಿದ್ರು ಘನಮಠದ ನಾಗಭೂಷಣ ಶಿವಗಳು.
ಎಲ್ಲಿ ಬಸವ ಪುರಾಣ ನಡೀತದೆ, ಬಸವ ಪುರಾಣ ಮುಗಿಯುವರೆಗೆ ಆ ಮಹಾತ್ಮ ಒಂಟ ಕಾಲಿನ ಮೇಲೆ ನಿಂತು ಬಸವ ಪುರಾಣವನ್ನ ಮಂಗಲ ಮಾಡಿ ಅವ್ರ ಮಠಕ್ಕೆ ಹೋಗ್ತಿದ್ರು ಘನಮಠದ ನಾಗಭೂಷಣ ಶಿವಗಳು ಶಿವಗಳು ಒಂಟ ಕಾಲಿನ ಮೇಲೆ
ಒಂಟ ಕಾಲಿನ ಮೇಲೆ ನಿಂತು ನೀವ್ಯಾರು ನಿಂದ್ರಕ್ ಸಾಧ್ಯನೋ?
ನೀವ್ಯಾರು ನಿಂದ್ರಕ್ ಸಾಧ್ಯನ?
ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಬಸವ ಪುರಾಣ ಮುಗಿಯುವರೆಗೆ ಎಲ್ಲೇ ಕನ್ನಡ ನಾಡಿನಲ್ಲಿ ಬಸವ ಪುರಾಣ ನಡೆದರೂ ಸಹಿತ ಒಂಟಗಾಲಿನ ಮೇಲೆ ನಿಂತು ಬಸವ ಪುರಾಣವನ್ನು ಕೇಳುತ್ತಾ ಇದ್ರು ಘನಮಠದ ನಾಗಭೂಷಣ ಶಿವಗಳು.
ಬಸವ ಪುರಾಣ ಮುಗಿಯುವರೆಗೆ ಎಲ್ಲೇ ಕನ್ನಡ ನಾಡಿನಲ್ಲಿ ಬಸವ ಪುರಾಣ ನಡೆದರೂ ಸಹಿತ ಒಂಟಗಾಲಿನ ಮೇಲೆ ನಿಂತು ಬಸವ ಪುರಾಣವನ್ನು ಕೇಳುತ್ತಾ ಇದ್ರು ಘನಮಠದ ನಾಗಭೂಷಣ ಶಿವಗಳು ಶಿವಗಳು.
ಶಾಸ್ತ್ರಿ ದೂರತ ನೋಡಿದ, ಗಿಡದ ತಳಗ ಗಡ್ಡ ಬಿಟ್ಟುಕೊಂಡು ಜಡಿ ಕಟ್ಟಿಕೊಂಡು ಯಾರೋ ಮಹಾತ್ಮರು ಒಂಟಗಾಲಿನ ಮೇಲೆ ನಿಂತು ಬಸವ ಪುರಾಣ ಕೇಳಕತ್ತಾರ.
ಶಾಸ್ತ್ರಿ ದೂರತ ನೋಡಿದ ನೋಡಿದ ಗಿಡದ ತಳಗ ಗಡ್ಡ ಬಿಟ್ಟುಕೊಂಡು ಜಡಿ ಕಟ್ಕೊಂಡು ಯಾರೋ ಮಹಾತ್ಮರು ಒಂಟಗಾಲಿನ ಮೇಲೆ ನಿಂತು ಬಸವ ಪುರಾಣ ಕೇಳಕತ್ತಾರ.
ಆ ಮಹಾತ್ಮರಿಗೆ ಸ್ವಲ್ಪ ಹೇಳಿ, ಸ್ವಲ್ಪ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ ಕ್ಷಮೆಯನ್ನು ಕೇಳಿ ಹೋದ್ರಾಯಿತು ಅಂತ ತಿಳ್ಕೊಂಡು ಹೇಳಿ ಒಂದು ತಿಂಗಳಾದ ಬಳಿಕ ಶಾಸ್ತ್ರಿ ಬಂದು ಅಪ್ಪಗಳಿಗೆ ಹೇಳಿದ, ಯಪ್ಪ ಮನಿಯೊಳಗೆ ಹಿಂಗ ಸಮಸ್ಯೆ ಆಗ್ಯದ್ರಿ, ಸ್ವಲ್ಪ ಹಿಂಗ ಹೋದವನೇ ಹಿಂಗ ಬಂದು ಬಿಡ್ತೀನಿ, ಸ್ವಲ್ಪ ನೀವು ಅಲ್ಲಿ ಮಠ ಬಸವ ಪುರಾಣ ಮುಂದುವರಸ್ರಿ ಅಂತ ತಿಳ್ಕೊಂಡು ಹೇಳ್ದ.
ಆ ಮಹಾತ್ಮರಿಗೆ ಸ್ವಲ್ಪ ಹೇಳಿ, ಸ್ವಲ್ಪ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ ಕ್ಷಮೆಯನ್ನು ಕೇಳಿ ಹೋದ್ರಾಯ್ತು ಅಂತ ತಿಳ್ಕೊಂಡು ಹೇಳಿ ಹೇಳಿ ಒಂದು ತಿಂಗಳಾದ ಬಳಿಕ ಶಾಸ್ತ್ರಿ ಬಂದ ಅಪ್ಪಗಳಿಗೆ ಹೇಳಿದ, ಯಪ್ಪ ಮನಿಯೊಳಗೆ ಹಿಂಗ ಸಮಸ್ಯೆ ಆಗ್ಯದ್ರಿ, ಸ್ವಲ್ಪ ಹಿಂಗ ಹೋದವನೇ ಹಿಂಗ ಬಂದು ಬಿಡ್ತೀನಿ, ಸ್ವಲ್ಪ ನೀವು ಅಲ್ಲಿ ಮಟ್ಟ ಬಸವ ಪುರಾಣ ಮುಂದುವರಸ್ರಿ ಅಂತ ತಿಳ್ಕೊಂಡು ಹೇಳ್ದ.
ಘನಮಠದ ನಾಗಭೂಷಣ ಶಿವಗಳಂತಾರ, ಯಪ್ಪ ಮಹಾತ್ಮರ ಪುರಾಣ ಹೇಳಾಕ ವಲ್ಲಂತೀನಿ, ಅವನ ಸೇವಾಕ ಈ ಜೀವ ಹುಟ್ಟಿ ಬಂದದ ನಾ ಹೇಳತೀನಿ ಅಂತ ತಿಳ್ಕೊಂಡು ಹೇಳಿ ಬಸವ ಪುರಾಣ ತಮ್ಮ ಎರಡು ಅಂಗೈಯಲ್ಲಿ ಹಿಡಿದುಕೊಂಡು ಕಣ್ಣಿಗೆ ಒತ್ತಿಕೊಂಡು ಬಸವ ಪುರಾಣವನ್ನು ಹೇಳೋದಕ್ಕೆ ಪ್ರಾರಂಭ ಮಾಡೇ ಬಿಟ್ರು.
ಘನಮಠದ ನಾಗಭೂಷಣ ಶಿವಗಳಂತಾರ, ಯಪ್ಪ ಮಹಾತ್ಮರ ಪುರಾಣ ಹೇಳಾಕ ವಲ್ಲಂತೀನಿ, ಏನು ಅವನ ಸೇವಾಕೈ ಜೀವ ಹುಟ್ಟಿ ಬಂದದ ನಾ ಹೇಳತೀನಿ ಅಂತ ತಿಳ್ಕೊಂಡು ಹೇಳಿ ಬಸವ ಪುರಾಣ ತಮ್ಮ ಎರಡು ಅಂಗೈಯಲ್ಲಿ ಹಿಡಿದುಕೊಂಡು ಕಣ್ಣಿಗೆ ಒತ್ತಿಕೊಂಡು ಬಸವ ಪುರಾಣವನ್ನು ಹೇಳೋದಕ್ಕೆ ಪ್ರಾರಂಭ ಮಾಡೇ ಬಿಟ್ಟು ಮಾಡೇ ಬಿಟ್ಟು ಹೇಳೋದಕ್ಕೆ ಪ್ರಾರಂಭ ಮಾಡಿದ್ರು ಮಾಡಿದ್ರು ಒಂದು ದಿನ ಹೋಯ್ತು, ಎರಡು ದಿನ ಹೋಯ್ತು, ಮೂರು ದಿನ ಹೋಯ್ತು, ಹಿಂಗ ಎಂಟು ತಿಂಗಳು ಹೋಯ್ತು ಅಂದ್ರೆ ಮೂರು ತಿಂಗಳು ಹೋಯ್ತು ತಿಂಗಳು ಇನ್ನು ಶಾಸ್ತ್ರಿ ಬರಾಕ ತಯಾರಿಲ್ಲವ, ಅಲ್ಲೇ ಸಂಸಾರದ ವ್ಯಾಮೋಹ ಹಾಗೆ ಬಿಡೋದಿಲ್ಲ ಬಿಡೋದಿಲ್ಲ ಬಿಡೋದಿಲ್ಲ.
ಹೇಳೋದಕ್ಕೆ ಪ್ರಾರಂಭ ಮಾಡಿದ್ರು. ಒಂದು ದಿನ ಹೋಯ್ತು, ಎರಡು ದಿನ ಹೋಯ್ತು, ಮೂರು ದಿನ ಹೋಯ್ತು, ಹಿಂಗ ಎಂಟು ತಿಂಗಳು ಹೋಯ್ತು ಅಂದ್ರೆ ಮೂರು ತಿಂಗಳು ಹೋಯ್ತು. ಇನ್ನೂ ಶಾಸ್ತ್ರಿ ಬರಾಕ ತಯಾರಿಲ್ಲವ, ಅಲ್ಲೇ ಸಂಸಾರದ ವ್ಯಾಮೋಹ ಹಾಗೆ ಬಿಡೋದಿಲ್ಲ ಬಿಡೋದಿಲ್ಲ. ಮನೆ ಅಂದ್ರೆ ಹಾಗೆ, ಗುಬ್ಬಿ ಹೆರರ ಮನೆ ತನ್ನ ಮನೆ ಎಂಬಂತ ಧರೆ ಧನ ವಣಿತೆಯ ಎಣ್ಣವರು ತನ್ನವರು ಎಂದು ಹೋರಿ ಹೋರಿ ಸಾಯುತ್ತಿದೆ ಈ ಜೀವ.
ಮನೆ ಅಂದ್ರೆ ಹಾಗೆ ಅಂದ್ರೆ ಹಾಗೆ ಗುಬ್ಬಿ ಹೆರರ ಮನೆ ತನ್ನ ಮನೆ ಎಂಬ ಧರೆ ಧನ ವಣಿತೆಯ ಎಣ್ಣವರು ತನ್ನವರು ಎಂದು ಹೋರಿ ಹೋರಿ ಸಾಯುತ್ತಿದೆ ಈ ಜೀವ.
ನಾವೇನು ತಿಳ್ಕೊಂಡು ಬಿಟ್ಟೇವಿ ಅಂದ್ರ
ನಾವೇನು ತಿಳ್ಕೊಂಡು ಬಿಟ್ಟೇವಿ ಅಂದ್ರ ಅಂದ್ರ ಈ ಮನಿ ಶಾಶ್ವತದ ಮನೆ.
ಈ ಮನಿ ಶಾಶ್ವತದ ಮನೆ. ಗುಬ್ಬಿ ಗೂಡು ಕಟ್ಟಿರ್ತದೆ.
ಗುಬ್ಬಿ ಗುಬ್ಬಿ ಗೂಡು ಕಟ್ಟಿರ್ತದೆ.
ಹೆಂಗ ಗೂಡು ಕಟ್ಟಿರ್ತದೆ ಅಂದ್ರೆ ನಿಮ್ಮ ಮನಿಯೊಳಗ ಅದು ಗೂಡು ಕಟ್ಟಿರ್ತದೆ, ಅದೀಗನ್ನು ಸ್ವಂತ ಜಾಗ ಇರೋದಿಲ್ಲ.
ಹೆಂಗ ಗೂಡು ಕಟ್ಟಿರ್ತದೆ ಅಂದ್ರೆ ಅಂದ್ರೆ ನಿಮ್ಮ ಮನಿಯೊಳಗ ಅದು ಗೂಡು ಕಟ್ಟಿರ್ತದೆ, ಅದಕ್ಕೆ ಸ್ವಂತ ಜಾಗ ಇರೋದಿಲ್ಲ ಇರೋದಿಲ್ಲ ಇರೋದಿಲ್ಲ.
ಒಂದು ದೊಡ್ಡ ಮನಿಯೊಳಗೆ ಗೂಡು ಕಟ್ಟಿತ್ತು.
ಒಂದು ದೊಡ್ಡ ಮನಿಯೊಳಗೆ ಗೂಡು ಕಟ್ಟಿತ್ತು ಕಟ್ಟಿತ್ತು ಕಟ್ಟಿತ್ತು.
ಆ ಗುಬ್ಬಿ ಬಹಳ ಚಲೋ ಮನಿ ಮಾಡಿತ್ತು.
ಆ ಗುಬ್ಬಿ ಬಹಳ ಚಲೋ ಮನಿ ಮಾಡಿತ್ತು ಮಾಡಿತ್ತು.
ಆಗ ಹೊರಗಿನಿಂದ ಗುಬ್ಬಿ ಪುರ್ರನಗ ಹಾರ್ಕೊಂಡು ಬಂದು ಆ ಗುಬ್ಬಿಗೆ ಕೇಳುತ್ತದೆ, ಗುಬ್ಬಿ ಹೊರಗೆ ಬಹಳ ಮಳಿ ಬರಾಕತ್ತದಪ್ಪ, ನಿನ್ನೆ ಮನಿಯೊಳಗ ನನಗೂ ಒಂದು ಸ್ವಲ್ಪ ಜಾಗ ಕೊಡು, ಜಾಗ ಕೊಡು.
ಆಗ ಹೊರಗಿನಿಂದ ಪುರ್ರನಗ ಹಾರ್ಕೊಂಡು ಬಂದು ಆ ಗುಬ್ಬಿಗೆ ಕೇಳುತ್ತದೆ, ಗುಬ್ಬಿ ಹೊರಗೆ ಬಹಳ ಮಳಿ ಬರ್ತದಪ್ಪ, ನಿನ್ನ ಮನಿಯೊಳಗ ನನಗೂ ಒಂದ್ ಸ್ವಲ್ಪ ಜಾಗ ಕೊಡು, ಜಾಗ ಕೊಡು.
ಅಬ್ಬ ಗುಬ್ಬಿ ಹೇಳುತ್ತದೆ, ಹುಚ್ಚ ಇದು ನನ್ನ ಮನಿಯಪ್ಪ, ಇಲ್ಲಿ ಯಾರಿಗೂ ಜಾಗ ಇಲ್ಲ, ನೀನ್ ನಡಿ ಅಂತಂತದೆ ಗುಬ್ಬಿ.
ಅಬ್ಬ ಗುಬ್ಬಿ ಹೇಳುತ್ತದೆ, ಹುಚ್ಚ ಇದು ನನ್ನ ಮನಿಯಪ್ಪ, ಇಲ್ಲಿ ಯಾರಿಗೂ ಜಾಗ ಇಲ್ಲ, ನೀನ್ ನಡಿ ಅಂತಂತದೆ ಗುಬ್ಬಿ.
ಅದು ಮನಿ ಕಟ್ಟಿದ್ದ ಇನ್ನೊಬ್ಬನ ಜಾಗದೊಳಗ.
ಅದು ಮನಿ ಕಟ್ಟಿದ್ದ ಇನ್ನೊಬ್ಬನ ಜಾಗದೊಳಗ ಆ ಗುಬ್ಬಿ ಆ ಗುಬ್ಬಿಗೆ ಹೇಳುತ್ತದೆ, ಈ ಮನಿಯೊಳಗೆ ನಿನಗ ಪ್ರವೇಶ ಇಲ್ಲ, ನಿನಗ ಮನಿ ಬೇಕು ಅಂದ್ರೆ ಬೇರೆ ಕಡೆ ಕಟ್ಟಗೋ, ನನ್ನ ಮನಿಯೊಳಗೆ ನಿನಗ ಪ್ರವೇಶ ಇಲ್ಲ ಅಂತ ಗುಬ್ಬಿ ಹಂಗ ಹೇಳ್ತದಲ್ಲ.
ಆ ಗುಬ್ಬಿ ಆ ಗುಬ್ಬಿಗೆ ಹೇಳುತ್ತದೆ, ಈ ಮನಿಯೊಳಗ ನಿನಗ ಪ್ರವೇಶ ಇಲ್ಲ, ನಿನಗ ಮನಿ ಬೇಕು ಅಂದ್ರೆ ಬೇರೆ ಕಡೆ ಕಟ್ಟಗೋ, ನನ್ನ ಮನಿಯೊಳಗ ನಿನಗ ಪ್ರವೇಶ ಇಲ್ಲ ಅಂತ ಗುಬ್ಬಿ ಹಂಗ ಹೇಳುತ್ತದಲ್ಲ. ಹಂಗ ಶಾಸ್ತ್ರಿ ಮನಿಗೆ ಹೋದವ, ಈ ಮನಿ ನಂದ ಅಂತ ತಿಳ್ಕೊಂಡು ಹೇಳಿ ಪೂಜ್ಯರ ಕಡೆಗೆ ಗಮನ ಕೊಡ್ಲಾರ್ದಂಗ ಮನಿಯೊಳಗಡೆ ಉಳ್ಕೊಂಡ್ಬಿಟ್ಟ.
ಹಂಗ ಶಾಸ್ತ್ರಿ ಮನಿಗ್ ಹೋದವ, ಈ ಮನಿ ನಂದ ಅಂತ ತಿಳ್ಕೊಂಡು ಹೇಳಿ ಪೂಜ್ಯರ ಕಡೆಗೆ ಗಮನ ಕೊಡ್ಲಾರ್ದಂಗ ಮನಿಯೊಳಗಡೆ ಉಳ್ಕೊಂಡ್ಬಿಟ್ಟ ಉಳ್ಕೊಂಡ್ಬಿಟ್ಟ ಉಳ್ಕೊಂಡು ಏನ್ ಮಾಡ್ತಾನ, ಮೂರು ತಿಂಗಳಾಯ್ತು ನೆನಪಾಯ್ತು ಅವಂಗ, ಓ ಇಟಿಗೆ ಒಳಗೆ ಬಸವ ಪುರಾಣ ಒಂದು ತಿಂಗಳು ಹೇಳಿ ಬಂದೀನಿ, ಬಸವ ಪುರಾಣ ಮುಗಿದಿರಬೇಕು,
ಉಳ್ಕೊಂಡು ಏನ್ ಮಾಡ್ತಾನ, ಮೂರು ತಿಂಗಳಾಯ್ತು, ನೆನಪಾಯ್ತು ಅವಂಗ, ಓ ಇಟಿಗೆ ಒಳಗೆ ಬಸವ ಪುರಾಣ ಒಂದು ತಿಂಗಳು ಹೇಳಿ ಬಂದೀನಿ, ಬಸವ ಪುರಾಣ ಮುಗಿದಿರಬೇಕು, ಹೋಗಿ ಒಂದು ತಿಂಗಳ ಪಗಾರ ಇಸ್ಕೊಂಡು ಬಂದ್ರ ಆಯ್ತು ಅಂತ ತಿಳ್ಕೊಂಡು ಹೇಳಿ ಪುರಾಣ ಹೇಳಕ್ ಬಂದಿಲ್ಲ ಮಗ, ರೊಕ್ಕ ಇಸ್ಕೊಳಕ್ ಬಂದಾನ.
ಹೋಗಿ ಒಂದು ತಿಂಗಳ ಪಗಾರ ಇಸ್ಕೊಂಡು ಬಂದ್ರ ಆಯ್ತು ಅಂತ ತಿಳ್ಕೊಂಡು ಹೇಳಿ ಪುರಾಣ ಹೇಳಕ್ ಬಂದಿಲ್ಲ ಮಗ, ರೊಕ್ಕ ಇಸ್ಕೊಳಕ್ ಬಂದಾನ.
ಹೊಳ್ಳೆ ಬಂದ ಬಂದು ನೋಡ್ತಾನ, ನೀವ್ ಹ್ಯಾಂಗ ಕುಂತಿದ್ರೆ ಹಂಗ ಕುಂತಿತ್ತು ಜನ, ಹ್ಯಾಂಗ ಕುಂತಿತ್ತು ಹಂಗ ಕುಂತಿತ್ತು.
ಹೊಳ್ಳೆ ಹೊಳ್ಳೆ ಬಂದ ಬಂದ ಬಂದು ನೋಡುತ್ತಾನ, ನೀವ್ ಹ್ಯಾಂಗ ಕುಂತಿದ್ರೆ ಹಂಗ ಕುಂತಿತ್ತು ಜನ ಜನ ಹ್ಯಾಂಗ ಕುಂತಿತ್ತು ಹಂಗ ಕುಂತಿತ್ತು ಕುಂತಿತ್ತು.
ಅವ ಅಂದ, ಬಹುಶಃ ಪುರಾಣ ಮಂಗಲಾಗಿರ್ಬೇಕು, ಮತ್ತೊಂದು ಪುರಾಣ ಏನ್ರಿ ಹಚ್ಚಿರ್ಬೇಕು ಬಿಡು ಅಂತ ತಿಳ್ಕೊಂಡು ಹೇಳಿ ಹೋಗಿ ಸಮೀಪ ಹೋಗಿ ನೋಡ್ತಾನ, ಘನಮಠದ ನಾಗಭೂಷಣ ಶಿವಗಳು ಕುಂತಿದ್ರ ಮೇಲೆ ಪುರಾಣ ಹೇಳಕ್.
ಅವ ಅಂದ, ಬಹುಶಃ ಪುರಾಣ ಮಂಗಳಾಗಿರ್ಬೇಕು, ಮತ್ತೊಂದು ಪುರಾಣ ಏನ್ರ ಹಚ್ಚಿರ್ಬೇಕು ಬಿಡು ಅಂತ ತಿಳ್ಕೊಂಡು ಹೇಳಿ ಕೊಂಡು ಹೇಳಿ ಹೋಗಿ ಸಮೀಪ ಹೋಗಿ ನೋಡ್ತಾನ, ಗಣಮುಖದ ನಾಗಭೂಷಣ ಶಿವಗಳು ಕುಂತಿದ್ರ ಮೇಲೆ ಪುರಾಣ ಹೇಳಕ್ ಪುರಾಣ ಹೇಳಕ್ ಅವ ಅಂದ, ಇದೇನೋ ಯಪ್ಪ ಮುಗದದ ಇಲ್ಲ ಪುರಾಣರೇ ಪುರಾಣರೇ ಏನು ಮಾಡುದು ಅಂತ ತಿಳ್ಕೊಂಡು ಹೇಳಿ ನಾಗಭೂಷಣ ಶಿವಗಳ ಹತ್ರ ಹೋಗಿ ಕೈ ಮುಗಿದು ಕೇಳ್ತಾನ, ಯಪ್ಪ ಪುರಾಣ ಏನು ಮುಗುದಿಲ್ಲನ್ರಿ ಮುಗುದಿಲ್ಲನ್ರಿ ಏನೋ ಹುಚ್ಚ ಊರನ್ನವ್ರು ಹೇಳಕತ್ತಾರ ಪುರಾಣ ಹಂಗ ಮುಗ್ಸಂಗಿಲ್ರಿ, ಯಾರು ಪ್ರಾರಂಭ ಮಾಡ್ಯಾರ ಅವ್ರು ಬಂದ ಮುಗಿಸ್ಬೇಕಂತ ಊರನ್ನವ್ರು ಹೇಳಕತ್ತಾರಪ್ಪ.
ಅವ ಅಂದ, ಇದೇನೋ ಯಪ್ಪ ಮುಗದದ ಇಲ್ಲ ಪುರಾಣರೇ, ಏನು ಮಾಡೋದು ಅಂತ ತಿಳ್ಕೊಂಡು ಹೇಳಿ ನಾಗಭೂಷಣ ಶಿವಗಳ ಹತ್ರ ಹೋಗಿ ಕೈ ಮುಗಿದು ಕೇಳ್ತಾನ, ಯಪ್ಪ ಪುರಾಣ ಏನು ಮುಗುದಿಲ್ಲನ್ರಿ. ಏನೋ ಹುಚ್ಚ ಊರಾನವ್ರು ಹೇಳಾಕತ್ತಾರ ಪುರಾಣ ಹಂಗ ಮುಗ್ಸಂಗಿಲ್ರಿ, ಯಾರು ಪ್ರಾರಂಭ ಮಾಡ್ಯಾರ ಅವ್ರು ಬಂದ ಮುಗಿಸ್ಬೇಕಂತ ಊರಾನವ್ರು ಹೇಳಾಕತ್ತಾರಪ್ಪ. ಹಂಗಾಗಿ ಮೂರ್ ತಿಂಗಳಾಯ್ತು ನಾ ಹೇಳಾಕತ್ತು, ಬಾ ನೀನ ಕುಂಡ್ರು ಮಂಗಲ ಮಾಡು ಅಂದ್ರ ಅವ್ರು ಗಣಮಠದ ನಾಗಭೂಷಣ ಶಿವಗಳು.
ಹಂಗಾಗಿ ಮೂರ್ ತಿಂಗಳಾಯ್ತು ಹೇಳಕತ್ತು, ಬಾ ನೀನ ಕುಂಡ್ರು ಮಂಗಲ ಮಾಡು ಅಂದ್ರ ಅವ್ರು ಗಣಮಠದ ನಾಗಭೂಷಣ ಶಿವಗಳು ಶಿವಗಳು ಅವಾಗ ಅವ ಅಂದ, ಯಪ್ಪ ಹಂಗಂದ್ರ ಪುರಾಣ ದಂಡಿಗೆ ಬಂದತ್ತನ್ರಿ ಅಂದವ.
ಅವಾಗ ಅವ ಅಂದ, ಯಪ್ಪ ಹಂಗಂದ್ರ ಪುರಾಣ ದಂಡಿಗೆ ಬಂದತನ್ರಿ ಅಂದವ. ಮೂರ್ ತಿಂಗಳಾಯ್ತಂದ್ರ ಪುರಾಣ ಮುಗಿದಿರ್ಬೇಕು ಬಿಡು ಅಂತ ತಿಳ್ಕೊಂಡು ಹೇಳ ಮಂಗಲದ ನುಡಿಗಳನ್ನಾಡಿ ಹೋಗಬೇಕು ಅಂತಂದವ.
ಮೂರ್ ತಿಂಗಳ ಪುರಾಣ ಮುಗಿದಿರ್ಬೇಕು ಬಿಡು ಅಂತ ತಿಳ್ಕೊಂಡು ಹೇಳ ಮಂಗಲದ ನುಡಿಗಳನ್ನ ನಾಡಿ ಹೋಗಬೇಕು ಅಂತಂದವ.
ಘನಮಠದ ನಾಗಭೂಷಣ ಶಿವಗಳು ಕೇಳ್ತಾನ, ಯಪ್ಪ ಪುರಾಣ ಮುಗೀತನ್ರಿ, ಮತ್ತ ನೀ ನನಗೆ ಎಲ್ಲಿಗೆ ಬಿಟ್ಟು ಕೊಟ್ಟಿದ್ದಿ?
ಘನಮಠದ ನಾಗಭೂಷಣ ಶಿವಗಳು ಕೇಳ್ತಾನ, ಯಪ್ಪ ಪುರಾಣ ಮುಗೀತನ್ರಿ ಮುಗೀತನ್ರಿ ಮತ್ತೆ ನೀ ನನಗೆ ಎಲ್ಲಿಗೆ ಬಿಟ್ಟು ಕೊಟ್ಟಿದ್ದಿ ಕೊಟ್ಟಿದ್ದಿ ಯಪ್ಪ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ತಿಳ್ಕೊಂಡು ಹೇಳಿ ಪ್ರಾರಂಭ ಮಾಡಿದ್ಯಾ, ನಿಮಗೆ ಶ್ರೀ ಗುರು ಅನ್ನೋಲ್ಲಿ ತಂದು ಕೊಟ್ಟಿದ್ಯಾ, ನೀವು ಎಲ್ಲಿಂದ ಮುಗಿಸಿರೋ ನನಗೆ ಗೊತ್ತಿಲ್ಲ, ಈಗ ಮುಗ್ದೈತೇನ್ರಿ ಅಂತ ಕೇಳಿದ್ರ ಘನಮಠದ ನಾಗಭೂಷಣ ಶಿವಗಳು ಹೇಳ್ತಾರಂತ, ನೋಡಪ್ಪ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ತಿಳ್ಕೊಂಡು ನನಗೆ ತಂದು ಕೊಟ್ಟಿದ್ದಿ, ಮೂರು ತಿಂಗಳ ಶ್ರೀ ಗುರು ಅಟ್ಟ ಹೇಳಿನಿ, ಇನ್ನೂ ಬಸವಲಿಂಗಾಯ ನಮ ಬಾಕಿ ಐತಿ, ಮುಂದಿಂದ ನೀ ಹೇಳ್ಕೊಂತ ಹೋಗು ಅಂದ್ರಂತ ಅವ್ರು ಅಂದ್ರಂತ ಅವ್ರು ಅಂದ್ರಂತ ಅವ್ರು.
ಯಪ್ಪ ಓಂ ಶ್ರೀ ಗುರು ಬಸವಲಿಂಗಾಯನ್ಮ ಅಂತ ತಿಳ್ಕೊಂಡು ಹೇಳಿ ಪ್ರಾರಂಭ ಮಾಡಿದ್ಯಾ, ನಿಮಗೆ ಶ್ರೀ ಗುರು ಅನ್ನೋಲ್ಲಿ ತಂದು ಬಿಟ್ಟು ಕೊಟ್ಟಿದ್ಯಾ, ನೀವು ಎಲ್ಲಿಂದ ಮುಗಿಸಿರ ನನಗೆ ಗೊತ್ತಿಲ್ಲ, ಈಗ ಮುಗ್ದೈತೇನ್ರಿ ಅಂತ ಕೇಳಿದ್ರ ಘನಮಠದ ನಾಗಭೂಷಣ ಶಿವಗಳು ಹೇಳ್ತಾರಂತ, ನೋಡಪ್ಪ ಶ್ರೀ ಗುರು ಬಸವಲಿಂಗಾಯನಮ ಅಂತ ತಿಳ್ಕೊಂಡು ನನಗೆ ತಂದು ಕೊಟ್ಟಿದ್ದಿ, ಮೂರು ತಿಂಗಳ ಶ್ರೀ ಗುರು ಅಟ್ಟ ಹೇಳಿನಿ, ಇನ್ನೂ ಬಸವಲಿಂಗಾಯನಮ ಬಾಕಿ ಐತಿ, ಮುಂದಿಂದ ನೀ ಹೇಳ್ಕೊಂತ ಹೋಗು ಅಂದ್ರಂತ ಅವ್ರು. ಹೊಡೆದ್ರ ಹೊಡ್ರಿ ಚಪ್ಪಾಳೆ ಜೋರ.
ಹೊಡೆದ್ರ ಹೊಡ್ರಿ ಚಪ್ಪಾಳೆ ಜೋರ ಜೋರ.
ಈಗ ಚಪ್ಪಾಳೆ ಹೊಡಿ ಅಂತೂ ನಾವೇ ಹೇಳಬೇಕಾಗೈತಿ, ನೀವು ಅಟ್ಟು ಕೃತಕ ಆಗ್ಬಿಟ್ರಿ ಈಗ.
ಈಗ ಚಪ್ಪಾಳೆ ಹೊಡಿ ಅಂತ ನಾವೇ ಹೇಳಬೇಕಾಗಿತ್ತು, ನೀವು ಅಷ್ಟು ಕೃತಕ ಆಗ್ಬಿಟ್ರಿ ಈಗ.
ಚಪ್ಪಾಳೆ ಹೊಡ್ರಿ ಅಂತೂ ನಾವೇ ಹೇಳಬೇಕಾಗಿ ಆಲಿಸ್ತಾ ಬಂದಿದ್ದಾವೆ.
ಚಪ್ಪಾಳೆ ಹೊಡ್ರಿ ಅಂತ ನಾವು ಪುರಾಣಗಳನ್ನ ಆಲಿಸ್ತಾ ಬಂದಿದ್ದಾವೆ, ಶರಣರ ಐತಿಹಾಸಿಕವಾಗಿರ್ತಕ್ಕಂತಹ ಘಟನೆಗಳನ್ನ ಕೇಳ್ತಾ ಕೇಳ್ತಾ ಬಂದಿದ್ದಾವೆ.
ಶರಣರ ಐತಿಹಾಸಿಕವಾಗಿರ್ತಕ್ಕಂತಹ ಘಟನೆಗಳನ್ನ ಕೇಳ್ತಾ ಕೇಳ್ತಾ ಬಂದಿದ್ದಾವೆ. ಭಾರತ ದೇಶದ ಸಂಸ್ಕೃತಿ ನಿಂತಿರೋದೇ ನಮ್ಮ ಪರಂಪರೆಗಳ ಮೇಲೆ, ನಮ್ಮ ಸಂಸ್ಕೃತಿ ಮೇಲೆ, ನಾವು ಶರಣೆನ್ನುವುದರ ಮೇಲೆ.
ಭಾರತ ದೇಶದ ಸಂಸ್ಕೃತಿ ನಿಂತಿರೋದೇ ನಮ್ಮ ಪರಂಪರೆಗಳ ಮೇಲೆ, ನಮ್ಮ ಸಂಸ್ಕೃತಿ ಮೇಲೆ, ನಾವು ಶರಣೆನ್ನುವುದರ ಮೇಲೆ ಮೇಲೆ ನಾ ಕೇವಲ ಹನ್ನೆರಡನೇ ಶತಮಾನವನ್ನು ಮಾತ್ರ ಹೇಳ್ತಾ ಇಲ್ಲ.
ನಾ ಕೇವಲ ಹನ್ನೆರಡನೇ ಶತಮಾನವನ್ನು ಮಾತ್ರ ಹೇಳುತ್ತಾ ಇಲ್ಲ. ಇವತ್ತು ವಿಶ್ವ ಭಾರತವನ್ನ ಯಾವ ಕಾರಣಕ್ಕಾಗಿ ಗೌರವಿಸ್ತದೆ ಅಂದ್ರೆ, ಭಾರತದಲ್ಲಿ ಬಹುದೊಡ್ಡ ಶ್ರೀಮಂತರಿದ್ದಾರೆ ಅಂತ ಭಾರತವನ್ನ ಗೌರವಿಸುವುದಿಲ್ಲ ವಿಶ್ವ.
ಇವತ್ತು ವಿಶ್ವ ಭಾರತವನ್ನ ಯಾವ ಕಾರಣಕ್ಕಾಗಿ ಗೌರವಿಸ್ತದೆ ಅಂದ್ರೆ, ಭಾರತದಲ್ಲಿ ಬಹುದೊಡ್ಡ ಶ್ರೀಮಂತರಿದ್ದಾರೆ ಅಂತ ಭಾರತವನ್ನ ಗೌರವಿಸುವುದಿಲ್ಲ ವಿಶ್ವ ವಿಶ್ವ ಯಾಕೆ ಭಾರತವನ್ನು ವಿಶ್ವ ಗೌರವಿಸ್ತದೆ ಅಂದ್ರೆ, ಭಾರತದಲ್ಲಿ ಶ್ರೀಮಂತರಿದ್ದಾರೆ ಅಂತಲ್ಲ, ಭಾರತ ದೇಶದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇದೆ ಅಂತ ಭಾರತವನ್ನ ಗೌರವಿಸುವುದಿಲ್ಲ.
ಯಾಕೆ ಭಾರತವನ್ನ ವಿಶ್ವ ಗೌರವಿಸ್ತದೆ ಅಂದ್ರೆ, ಭಾರತದಲ್ಲಿ ಶ್ರೀಮಂತರಿದ್ದಾರೆ ಅಂತಲ್ಲ, ಭಾರತ ದೇಶದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇದೆ ಅಂತ ಭಾರತವನ್ನ ಗೌರವಿಸುವುದಿಲ್ಲ. ಭಾರತದೊಳಗ ಬಹಳ ಜನ ಯುವಕರಿದ್ದಾರೆ ಅಂತ ಭಾರತವನ್ನ ಗೌರವಿಸುವುದಿಲ್ಲ.
ಭಾರತದೊಳಗ ಬಹಳ ಜನ ಯುವಕರಿದ್ದಾರೆ ಅಂತ ಭಾರತವನ್ನ ಗೌರವಿಸುವುದಿಲ್ಲ.
ಭಾರತವನ್ನ ವಿಶ್ವ ಯಾವ ಕಾರಣಕ್ಕಾಗಿ ಗೌರವಿಸ್ತದೆ ಅಂದ್ರೆ, ಇಲ್ಲಿರುವ ಮಠ ಮಂದಿರಗಳು ಇಂತಹ ಪೂಜ್ಯರ ಪುಣ್ಯ ಪರಂಪರೆಯ ಸಂಸ್ಕಾರದ ಸನಾತನ ಪರಂಪರೆಗಾಗಿ ವಿಶ್ವ ಭಾರತವನ್ನ ಗೌರವಿಸ್ತದೆ.
ಭಾರತವನ್ನ ವಿಶ್ವ ಯಾವ ಕಾರಣಕ್ಕಾಗಿ ಗೌರವಿಸ್ತದೆ ಅಂದ್ರೆ, ಇಲ್ಲಿರುವ ಮಠ ಮಂದಿರಗಳು ಇಂತಹ ಪೂಜ್ಯರ ಪುಣ್ಯ ಪರಂಪರೆಯ ಸಂಸ್ಕಾರದ ಸನಾತನ ಪರಂಪರೆಗಾಗಿ ವಿಶ್ವ ಭಾರತವನ್ನು ಗೌರವಿಸ್ತದೆ.
ಹಾಗಾಗಿ ಈ ಪರಂಪರೆಯ ವಾರಸುದಾರರಾಗಿರ್ತಕ್ಕಂಥವರು ನಾವು ನೀವುಗಳೆಲ್ಲ ಈ ಭಾರತ ದೇಶದ ಸಂಪತ್ಭರಿತವಾಗಿರ್ತಕ್ಕಂಥ ವ್ಯಕ್ತಿಗಳಾಗಿದ್ದಾವೆ.
ಹಾಗಾಗಿ ಈ ಪರಂಪರೆಯ ವಾರಸುದಾರರಾಗಿರ್ತಕ್ಕಂಥವರು ನಾವು ನೀವುಗಳೆಲ್ಲ ಭಾರತ ದೇಶದ ಸಂಪತ್ಭರಿತವಾಗಿರ್ತಕ್ಕಂಥ ವ್ಯಕ್ತಿಗಳಾಗಿದ್ದಾವೆ.
ಈ ಸನಾತನ ಸತ್ಪರಂಪರೆಯ ಸಂಸ್ಕೃತಿಯನ್ನ ನಾವೆಲ್ಲರೂ ಉಳಿಸ್ಬೇಕಾಗಿದೆ, ಬೆಳೆಸಬೇಕಾಗಿದೆ.
ಈ ಸನಾತನ ಸತ್ಪರಂಪರೆಯ ಸಂಸ್ಕೃತಿಯನ್ನ ನಾವೆಲ್ಲರೂ ಉಳಿಸಬೇಕಾಗಿದೆ, ಬೆಳೆಸಬೇಕಾಗಿದೆ.
ಹಾಗಾಗಿ ಪುರಾಣಗಳನ್ನ, ಪ್ರವಚನಗಳನ್ನ, ಕೀರ್ತನೆಗಳನ್ನ ಶರಣರ ಹಾಗೂ ಮಹಾತ್ಮರ ಉಪದೇಶ ಯಜಮಾನ ಸೇವಿಂಗ್ ಗಿವಿಂಗ್ ಮಸ್ತ್ ಮಾಡ್ಕೊಂಡು ಶಾಪಿಂಗ್ ಮಾಡ್ಬೇಕಂತ ತಿಳ್ಕೊಂಡು ಇನ್ನೇನು ಮನಿ ಹೊಸ್ತಲದಿಂದ ಹೊರಗೆ ಕಾಲಿಡ್ಬೇಕು ಅನ್ನೋದ್ರೊಳಗೆ ಅಡ್ಡಗಾಲ ಹಾಕ್ತದೆ.
ಹಾಗಾಗಿ ಪುರಾಣಗಳನ್ನ, ಪ್ರವಚನಗಳನ್ನ, ಕೀರ್ತನೆಗಳನ್ನ ಶರಣರ ಹಾಗೂ ಮಹಾತ್ಮರ ಯಜಮಾನ ಯಜಮಾನ ಸೇವಿಂಗ್ ಗಿವಿಂಗ್ ಮಸ್ತ್ ಮಾಡ್ಕೊಂಡು ಶಾಪಿಂಗ್ ಮಾಡ್ಬೇಕಂತ ತಿಳ್ಕೊಂಡು ಇನ್ನೇನು ಮನಿ ಹೊಸ್ತಲದಿಂದ ಹೊರಗೆ ಕಾಲಿಡ್ಬೇಕು ಅನ್ನೋದ್ರೊಳಗೆ ಅಡ್ಡಗಾಲ ಹಾಕ್ತದೆ.
ಯಾವ್ದು ಯಾವ್ದು ಎಷ್ಟು ಚಂದ ಅರ್ಥ ಆಗುತ್ತಾ ಇವ?
ಯಾವ್ದು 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 ಎಷ್ಟು ಚಂದ ಅರ್ಥ ಆಗುತ್ತೆ, ಅರ್ಥ ಆಗುತ್ತೆ.
ನೀವ ಅಡ್ಡಗಾಲ ಹಾಕೋದು, ಬೇರೆದವ್ರಲ್ಲ.
ನೀವ ಆಟಗಲ್ಲ, ಬೇರೆದವ್ರಲ್ಲ, ಬೇರೆದವ್ರಲ್ಲ.
ಎಟ್ಟಣದಟ್ಟೇ ತಡ ರೀ ಅಂದ್ಲು, ಯಪ್ಪ ಅಂದವ.
ತಡ ರೀ ಅಂದ್ ರೀ ಅಂದ್ ಪಾಂದವ ಬಾ ಬಾ ಎಲ್ಲೊಂಟಿ ಎಲ್ಲೊಂಟಿ ಇಲ್ಲ, ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರ್ತೀನಿ, ಹಿಂಗ್ ಹೋದವನ ಐದು ನಿಮಿಷನಾಗ ನಾ ಮನೆಗೆ ಬರ್ತೀನಿ, ಪಟ್ಟನಿಗೆ ಹೋಗಿ ಬಂದು ಬಿಡ್ತೀನಿ, ನೀ ಇಲ್ಲೇ ಇರು.
ಯಪ್ಪ ಎಲ್ಲಿ ಹೊಂಟಿರಿ? ಇಲ್ಲ, ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರ್ತೀನಿ, ಹಿಂಗೆ ಹೋದವನ ಐದು ನಿಮಿಷನಾಗ ನಾ ಮನೆಗೆ ಬರ್ತೀನಿ, ಪಟ್ಟನಿಗೆ ಹೋಗಿ ಬಂದು ಬಿಡ್ತೀನಿ, ನೀ ಇಲ್ಲೇ ಇರು. ಏ ಆಗುದಿಲ್ಲ ಆಗುದಿಲ್ಲ, ನಾನು ಬರಕಂದ್ರೆ ಬರಕಂದ್ಲ.
ಏ ಆಗುದಿಲ್ಲ ನಾನು ಬರಕಂದ್ರ ಬರಕಂದ್ರ ಇಲ್ಲ ಇಲ್ಲ, ನೀ ತಯಾರಾಗೋದು ಲೇಟ್ ಆಗುತ್ತೆ, ಅಲ್ಲಿ ಹೋಗಿ ಬರೋದು ತಡ ಆಗುತ್ತೆ, ಮತ್ ನಾ ಡ್ಯೂಟಿಗೆ ಹೋಗ್ಬೇಕು, ಹಂಗ್ ಮಾಡ್ಬೇಡ, ಇಲ್ಲೇ ಇರು, ನಾಳೆ ನಾವಿಬ್ರು ಬೆಳಗ್ಗೆ ಎದ್ದ ತಕ್ಷಣ ಶಾಪಿಂಗ್ ಹೋಗೋನು ಮಾಡೋದಕ್ಕೆ ಅಂದ ಗಂಡ.
ಇಲ್ಲ, ನೀ ತಯಾರಾಗೋದು ಲೇಟ್ ಆಗುತ್ತಾ, ಅಲ್ಲಿ ಹೋಗಿ ಬರೋದು ತಡ ಆಗುತ್ತಾ, ಮತ್ತು ನಾ ಡ್ಯೂಟಿಗೆ ಹೋಗ್ಬೇಕು, ಹಂಗೆ ಮಾಡಬೇಡ, ಇಲ್ಲೇ ಇರು, ನಾಳೆ ನಾವಿಬ್ರು ಬೆಳಗ್ಗೆ ಎದ್ದ ತಕ್ಷಣ ಶಾಪಿಂಗ್ ಹೋಗೋನು ಮಾಡೋದಕ್ಕೆ ಅಂದ ಗಂಡ. ಮಡದಿ ಅಂದ್ಲೇ ಸಾಧ್ಯ ಇಲ್ಲ, ನಾನು ಬರಕ್ಕೆ.
ಮಡದಿ ಅಂದ್ರೆ ಸಾಧ್ಯ ಇಲ್ಲ, ನಾನು ಬರಕ್ಕೆ ನಾನು ಬರಕ್ಕೆ ನಾನು ಬರಕ್ಕೆ ಒಳಗೆ ರೆಡಿ ಆಗಕ್ಕಂತ ಹೋದಕ್ಕೆ ಹೋದಕ್ಕೆ ಇದು ಸೇವಿಂಗ್ ಮಾಡ್ಕೊಂಡೇನು ಗಂಡ ಗೊತ್ತಿತ್ತಲ್ಲ, ಹೆಂಡತಿ ಹೊಳ್ಳೆ ರೆಡಿಯಾಗಿ ಹೊರಗೆ ಬರೋದ್ರೊಳಗೆ ಬರೋದ್ರೊಳಗೆ ಸೇವಿಂಗ್ ಮಾಡ್ಕೊಂಡು ಕುಂತಿದ್ದ ಗಂಡನ ಗಡ್ಡ ಬಂದಿದ್ದು ಅಂತ ಹೊಳ್ಳೆ ಹೊಳ್ಳೆ ಅಂದ್ರೆ ಅಷ್ಟು ಲೇಟ್ ಅಂತ ನಿಮ್ಗೆ ಅಂತದ್ದನ್ನ ಕವಿಗಳ ಬರೀತಾರೆ.
ಒಳಗೆ ರೆಡಿ ಆಗಕ್ಕಂತ ಹೋದಕ್ಕೆ ಇದು ಸೇವಿಂಗ್ ಮಾಡ್ಕೊಂಡು ಏನು ಗಂಡ್ ಗಡ್ಡ ಕುಂತಿತ್ತಲ್ಲ, ಹೆಂಡತಿ ಹೊಳ್ಳೆ ರೆಡಿಯಾಗಿ ಹೊರಗೆ ಬರೋದ್ರೊಳಗೆ ಸೇವಿಂಗ್ ಮಾಡ್ಕೊಂಡು ಕುಂತಿದ್ದ ಗಂಡನ ಗಡ್ಡ ಬಂದಿದ್ದು ಅಂತ ಹೊಳ್ಳೆ ಅಂದ್ರೆ ಅಟ್ಟು ಲೇಟ್ ಅಂತ ನಿಮ್ಮ ನಾ ಕವಿಗಳ ಬರೀತಾರೆ. ಈ ಕನ್ನಡ ನಾಡಿನಲ್ಲಿ ಆ ಮೂರು ವರ್ಷ ಆರು ತಿಂಗಳ ಕಾಲ ಬಸವ ಪುರಾಣವನ್ನು ಮಾಡಿರ್ತಕ್ಕಂಥ ಒಂದು ಶ್ರೇಷ್ಠ ಊರು ಯಾವುದಾದ್ರೂ ಇದ್ರೆ ಅದು ಗುಬ್ಬಿಯ ಊರು.
ಈ ಕನ್ನಡ ನಾಡಿನಲ್ಲಿ ಆ ಮೂರು ವರ್ಷ ಆರು ತಿಂಗಳ ಕಾಲ ಬಸವ ಪುರಾಣವನ್ನ ಮಾಡಿರ್ತಕ್ಕಂಥ ಒಂದು ಶ್ರೇಷ್ಠ ಊರು ಯಾವುದಾದ್ರೂ ಇದ್ರೆ ಅದು ಗುಬ್ಬಿಯ ಊರು. ಗುಬ್ಬಿಯ ಊರು.
ಆ ಗುಬ್ಬಿಯ ಒಳಗಡೆ ಒಂದು ಕಲ್ಮಠ ಅಂತ ಇದೆ, ಇವತ್ತಿಗೂ ಸಹಿತ ಮಠ ಇದೆ.
ಆ ಗುಬ್ಬಿಯ ಒಳಗಡೆ ಒಂದು ಕಲ್ಮಠ ಅಂತ ಇದೆ, ಇವತ್ತಿಗೂ ಸಹಿತ ಮಠ ಇದೆ.
ಆ ಸುಮಾರು ಒಂದು ತಿಂಗಳ ಹಿಂದೆ ಆ ಮಠದ ಪಟ್ಟಾಧಿಕಾರವೂ ಸಹಿತ ಆಯಿತು.
ಆ ಸುಮಾರು ಒಂದು ತಿಂಗಳ ಹಿಂದೆ ಆ ಮಠದ ಪಟ್ಟಾಧಿಕಾರವೂ ಸಹಿತ ಆಯ್ತು ಸಹಿತ ಆಯ್ತು.
ಆ ಮಠದಲ್ಲಿ ಮೂರು ವರ್ಷ ಆರು ತಿಂಗಳ ಕಾಲ ಬಸವ ಪುರಾಣವನ್ನ ಹೇಳ್ತಾರೆ.
ಆ ಮಠದಲ್ಲಿ ಮಠದಲ್ಲಿ ಮೂರು ವರ್ಷ ಆರು ತಿಂಗಳ ಕಾಲ ಬಸವ ಪುರಾಣವನ್ನ ಹೇಳ್ತಾರೆ.
ಅಮ್ಮ, ನಿಮಗೆ ಗೊತ್ತಿರಲಿ, ಕೇವಲ ಬಸವ ಪುರಾಣವನ್ನ ಜನಗಳು ಕೇಳೋದಲ್ಲ, ಮೂರು ವರ್ಷ ಆರು ತಿಂಗಳ ಕಾಲ ಎರಡು ಗುಬ್ಬಿಗಳು ಸಹಿತ ಬಸವ ಪುರಾಣವನ್ನ ಕೇಳಿದ್ದು ಅಂತ.
ಅಮ್ಮ, ನಿಮಗೆ ಗೊತ್ತಿರಲಿ, ಕೇವಲ ಬಸವ ಪುರಾಣವನ್ನ ಜನಗಳು ಕೇಳೋದಲ್ಲ, ಮೂರು ವರ್ಷ ಆರು ತಿಂಗಳ ಕಾಲ ಎರಡು ಗುಬ್ಬಿಗಳು ಸಹಿತ ಬಸವ ಪುರಾಣವನ್ನ ಕೇಳಿದ್ದು ಅಂತ.
ಎರಡು ಗುಬ್ಬಿಗಳು ಪ್ರಾರಂಭಕ್ಕೆ ಬರ್ತಿದ್ದು, ಆನಂದವಾಗಿ ಬಸವ ಪುರಾಣವನ್ನ ಕೇಳ್ತಾ ಇತ್ತು.
ಎರಡು ಗುಬ್ಬಿ ಎರಡು ಗುಬ್ಬಿ ಪ್ರಾರಂಭಕ್ಕೆ ಬರ್ತಿದ್ದು ಬರ್ತಿದ್ದು ಆನಂದವಾಗಿ ಬಸವ ಪುರಾಣವನ್ನ ಕೇಳ್ತಾ ಇತ್ತು.
ಮಹಾಮಂಗಲ ಅಂದ ತಕ್ಷಣ ಹಾರಿ ಪುರ್ರ ಅಂತ ತನ್ನ ಗೂಡಿಗೆ ಹೋಗಿ ಕುಳಿತುಕೊಳ್ತಾ ಇದ್ದು ಎರಡು ಗುಬ್ಬಿಗಳು.
ಮಹಾಮಂಗಲ ಅಂದ ತಕ್ಷಣ ಹಾರಿ ಪುರ್ರ ಅಂತ ತನ್ನ ಗೂಡಿಗೆ ಹೋಗಿ ಕುಳಿತುಕೊಡ್ತಾ ಇತ್ತು. ಎರಡು ಗುಬ್ಬಿ ಎರಡು ಗುಬ್ಬಿ ಎರಡು ಹೀಗೆ ಎಷ್ಟು ವರ್ಷ ಕೇಳುತ್ತವೆ ಬಸವ ಪುರಾಣವನ್ನಂದ್ರೆ ಮೂರು ವರ್ಷ ಆರು ತಿಂಗಳ ಕಾಲ ಪ್ರತಿನಿತ್ಯ ಬಸವ ಪುರಾಣವನ್ನ ಕೇಳ್ತವಂತೆ ಎರಡು ಗುಬ್ಬಿಗಳು ಗುಬ್ಬಿಗಳು.
ಹೀಗೆ ಎಷ್ಟು ವರ್ಷ ಕೇಳುತ್ತವೆ ಬಸವ ಪುರಾಣವನ್ನಂದ್ರೆ, ಮೂರು ವರ್ಷ ಆರು ತಿಂಗಳ ಕಾಲ ಪ್ರತಿನಿತ್ಯ ಬಸವ ಪುರಾಣವನ್ನು ಕೇಳ್ತವಂತೆ ಎರಡು ಗುಬ್ಬಿಗಳು. ಮೂರು ವರ್ಷ ಆರು ತಿಂಗಳ ಬಳಿಕ ಬಸವ ಪುರಾಣದ ಮಹಾಮಂಗಲದ ಸಂದರ್ಭ, ಬಸವ ಪುರಾಣ ಇನ್ನೇನು ಮಂಗಲಗೊಳ್ಳುತ್ತದೆ, ಬಸವಣ್ಣ ಪರಮಾತ್ಮನೊಂದಿಗೆ ಐಕ್ಯ ಆಗುತ್ತಾನೆ ಅನ್ನುವಂತಹ ಸುದ್ದಿಯನ್ನು ಕೇಳಿ ಮೂರು ವರ್ಷ ಆರು ತಿಂಗಳ ಕಾಲ ಬಸವ ಪುರಾಣವನ್ನು ಕೇಳಿರ್ತಕ್ಕಂಥ ಎರಡು ಗುಬ್ಬಿಗಳು ಬಸವಣ್ಣನ ಪ್ರಾಣ ಭಗವಂತನ ಹತ್ರ ಹೋಗುತ್ತಾ ಇದೆ ಅಂದ್ರೆ ನಮ್ಮ ಪ್ರಾಣವೂ ಸಹಿತ ಭಗವಂತನ ಪಾದಕ್ಕೆ ಅರ್ಪಣ ಆಗಲಿ ಅಂತ ತಿಳ್ಕೊಂಡು ಹೇಳಿ ಬಿದ್ದು ಪ್ರಾಣವನ್ನು ಭಗವಂತನಿಗೆ ಅರ್ಪಣ ಮಾಡ್ತಾವಂತ ಎರಡು ಗುಬ್ಬಿಗಳು.
ಮೂರು ವರ್ಷ ಆರು ತಿಂಗಳ ಬಳಿಕ ಬಳಿಕ ಬಸವ ಪುರಾಣದ ಮಹಾಮಂಗಲದ ಸಂದರ್ಭ ಸಂದರ್ಭ ಬಸವ ಪುರಾಣ ಇನ್ನೇನು ಮಂಗಲಗೊಳ್ಳುತ್ತದೆ, ಬಸವಣ್ಣ ಪರಮಾತ್ಮನೊಂದಿಗೆ ಐಕ್ಯ ಆಗುತ್ತಾನೆ ಅನ್ನುವಂತಹ ಸುದ್ದಿಯನ್ನು ಕೇಳಿ ಮೂರು ವರ್ಷ ಆರು ತಿಂಗಳ ಕಾಲ ಬಸವ ಪುರಾಣವನ್ನ ಕೇಳಿರ್ತಕ್ಕಂಥ ಎರಡು ಗುಬ್ಬಿಗಳು ಬಸವಣ್ಣನ ಪ್ರಾಣ ಭಗವಂತನ ಹತ್ರ ಹೋಗ್ತಾ ಇದೆ ಅಂದ್ರೆ ನಮ್ಮ ಪ್ರಾಣವೂ ಸಹಿತ ಭಗವಂತನ ಪಾದಕ್ಕೆ ಅರ್ಪಣ ಆಗಲಿ ಅಂತ ತಿಳ್ಕೊಂಡು ಹೇಳಿ ಬಿದ್ದು ಪ್ರಾಣವನ್ನು ಭಗವಂತನಿಗೆ ಅರ್ಪಣ ಮಾಡ್ತಾವಂತ ಎರಡು ಗುಬ್ಬಿಗಳು.
ಇವತ್ತಿಗೂ ಸಹಿತ ಆ ಮಠದಲ್ಲಿ ಆ ಗುಬ್ಬಿಯ ಜಾಗೃತ ಸಮಾಧಿ ಇದೆ.
ಇವತ್ತಿಗೂ ಸಹಿತ ಆ ಮಠದಲ್ಲಿ ಆ ಗುಬ್ಬಿಯ ಜಾಗೃತ ಸಮಾಧಿ ಇದೆ.
ಆ ಗುಬ್ಬಿ ಸತ್ತ ಕಾರಣಕ್ಕಾಗಿ, ಬಸವ ಪುರಾಣವನ್ನು ಕೇಳಿದ ಕಾರಣಕ್ಕಾಗಿ ಆ ಊರಿಗೆ ಗುಬ್ಬಿ ಎನ್ನುವಂತಹ ಇತಿಹಾಸ, ಊರಿನ ಹೆಸರು ಬಂತು ಅನ್ನುವಂಥದ್ದನ್ನು ಬಸವ ಪುರಾಣದೊಳಗಡೆ ಬರೀತಾರೆ.
ಆ ಗುಬ್ಬಿ ಸತ್ತ ಕಾರಣಕ್ಕಾಗಿ, ಬಸವ ಪುರಾಣವನ್ನು ಕೇಳಿದ ಕಾರಣಕ್ಕಾಗಿ ಆ ಊರಿಗೆ ಗುಬ್ಬಿ ಎನ್ನುವಂತಹ ಇತಿಹಾಸ, ಊರಿನ ಹೆಸರು ಬಂತು ಅನ್ನುವಂಥದ್ದನ್ನ ಬಸವ ಪುರಾಣದೊಳಗಡೆ ಬರೀತಾರೆ.
ಇವತ್ತಿಗೂ ಸಹಿತ ನಾವೆಲ್ಲ ಮಹಾತ್ಮರ ಸಮಾಧಿಗಳನ್ನು ನೋಡ್ತೇವೆ, ಅಮ್ಮ ಬಸವಣ್ಣನ ಸಮಾಧಿಯನ್ನು ನೋಡ್ತೇವೆ.
ಇವತ್ತಿಗೂ ಸಹಿತ ನಾವೆಲ್ಲ ಮಹಾತ್ಮರ ಸಮಾಧಿಗಳನ್ನು ನೋಡ್ತೇವೆ, ಅಮ್ಮ ಬಸವಣ್ಣನ ಸಮಾಧಿಯನ್ನು ನೋಡ್ತೇವೆ.
ಮಠಕ್ಕಾಗಿ ಅನೇಕ ವರ್ಷಗಳ ಕಾಲ ಹಾಲು ಕೊಟ್ಟಂತಹ ಗೋಮಾತೆಯ ಸಮಾಧಿಯನ್ನು ನೋಡ್ತೇವೆ.
ಮಠಕ್ಕಾಗಿ ಅನೇಕ ವರ್ಷಗಳ ಕಾಲ ಹಾಲು ಕೊಟ್ಟಂತಹ ಗೋಮಾತೆಯ ಸಮಾಧಿಯನ್ನು ನೋಡ್ತೇವೆ.
ಅಖಂಡ ಕರ್ನಾಟಕದ ಇತಿಹಾಸದಲ್ಲಿ ಗುಬ್ಬಿಯ ಸಮಾಧಿಯನ್ನು ಎಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಸರ್, ನೋಡಿದೀರಾ?
ಅಖಂಡ ಕರ್ನಾಟಕದ ಇತಿಹಾಸದಲ್ಲಿ ಗುಬ್ಬಿಯ ಸಮಾಧಿಯನ್ನ ಎಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ನೋಡಿದೀರಾ?
ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಆದರೆ ಬಸವ ಪುರಾಣ ಎಷ್ಟು ಮಹತ್ವವಾಗಿರ್ತಕ್ಕಂತಹ ಪುರಾಣ ಅಂದ್ರೆ, ಯಾರು ಬಸವಣ್ಣನ ಪುರಾಣವನ್ನು ಕೇಳಿ ಹೋಗುತ್ತಾರ ಅವರೂ ಸಹಿತ ಮಹಾತ್ಮರಾಗೇ ಮನೆಗೆ ಹೊಕ್ಕಾರ, ಶರಣರಾಗೇ ಮನೆಗೆ ಹೊಕ್ಕಾರ.
ಆದರೆ ಬಸವ ಪುರಾಣ ಎಷ್ಟು ಮಹತ್ವವಾಗಿರ್ತಕ್ಕಂತಹ ಪುರಾಣ ಅಂದ್ರೆ, ಯಾರು ಬಸವಣ್ಣನ ಪುರಾಣವನ್ನು ಕೇಳಿ ಹೋಗುತ್ತಾರ ಅವರೂ ಸಹಿತ ಮಹಾತ್ಮರಾಗಿ ಹೋಗ್ತಾರ, ಶರಣರಾಗಿ ಮನೆಗೆ ಹೋಗ್ತಾರ.
ಅಂತ ಮಹತ್ವಪೂರ್ಣವಾಗಿರ್ತಕ್ಕಂತಹ ಪುರಾಣ ಅದು ಬಸವ ಪುರಾಣ ಅನ್ನುವಂಥದ್ದನ್ನು ನಾವು ನೆನಪಿಟ್ಟುಕೊಳ್ಬೇಕು.
ಅಂತ ಮಹತ್ವಪೂರ್ಣವಾಗಿರ್ತಕ್ಕಂತಹ ಪುರಾಣ ಅದು ಬಸವ ಪುರಾಣ ಅನ್ನುವಂಥದ್ದನ್ನು ನಾವು ನೆನಪಿಟ್ಟುಕೊಳ್ಬೇಕು.
ಇವತ್ತಿಗೂ ಸಹಿತ ನಿಮಗೆ ಗೊತ್ತಿರಲಿ, ಆ ಗುಬ್ಬಿಯೊಳಗಡೆ ತ್ರಿಕಾಲ ಪೂಜೆ ನಡೀತದೆ ತಾಯಿ, ತ್ರಿಕಾಲ ಪೂಜೆ ನಡೀತದೆ.
ಇವತ್ತಿಗೂ ಸಹಿತ ಗೊತ್ತಿರಲಿ, ಆ ಗುಬ್ಬಿಯೊಳಗಡೆ ತ್ರಿಕಾಲ ಪೂಜೆ ನಡೀತದೆ ತಾಯಿ, ತ್ರಿಕಾಲ ಪೂಜೆ ನಡೀತದೆ.
ಆ ಗುಬ್ಬಿಯ ಸಮಾಧಿಗೆ ಮೂರು ಹೊತ್ತು ಪೂಜೆ ನಡೀತದೆ.
ಆ ಗುಬ್ಬಿಯ ಸಮಾಧಿಗೆ ಮೂರು ಹೊತ್ತು ಪೂಜೆ ನಡೀತದೆ.
ಇವತ್ತಿಗೂ ಸಹಿತ ಆ ಮಠದ ಗುರುಗಳನ್ನು ಆಯ್ಕೆ ಮಾಡಬೇಕು ಅಂದರೆ ಈಗಿದ್ದ ಪರಮ ಪೂಜ್ಯರು ಆಯ್ಕೆ ಮಾಡೋದಿಲ್ಲ.
ಇವತ್ತಿಗೂ ಸಹಿತ ಆ ಮಠದ ಗುರುಗಳನ್ನ ಆಯ್ಕೆ ಮಾಡಬೇಕು ಅಂದ್ರೆ ಈಗಿದ್ದ ಪರಮ ಪೂಜ್ಯರು ಆಯ್ಕೆ ಮಾಡೋದಿಲ್ಲ.
ಆ ಎರಡು ಗುಬ್ಬಿಗಳ ಸಮಾಧಿಯ ಮೇಲೆ ಅವರಿಗೆ ಯಾರು ಹೆಸರುಗಳು ಬೇಕೋ ಆ ಹೆಸರುಗಳನ್ನು ಆ ಸಮಾಧಿ ಮೇಲೆ ಇಡ್ತಾರೆ.
ಆ ಎರಡು ಗುಬ್ಬಿಗಳ ಸಮಾಧಿಯ ಮೇಲೆ ಅವರಿಗೆ ಯಾರು ಹೆಸರುಗಳು ಬೇಕು ಆ ಹೆಸರುಗಳನ್ನ ಆ ಸಮಾಧಿ ಮೇಲೆ ಇಡ್ತಾರೆ.
ಆ ಸಮಾಧಿ ಬೆಳಗ್ಗೆ ಅನ್ನುವುದರ ಒಳಗಾಗಿ ಆ ಹೆಸರನ್ನು ಹೀಗೆ ಬಿಚ್ಚಿ ತನ್ನ ಪಾದದಲ್ಲಿ ಇಟ್ಟುಕೊಂಡಿರ್ತದಂತೆ, ಈತನೇ ನನ್ನ ಮಠದ ಅಧಿಪತಿ ಆಗಬೇಕು ಅಂತ, ಈತನೇ ನನ್ನ ಮಠದ ಅಧಿಪತಿ ಆಗಬೇಕು ಅಂತ.
ಆ ಸಮಾಧಿ ಬೆಳಗ್ಗೆ ಅನ್ನುವುದರ ಒಳಗಾಗಿ ಆ ಹೆಸರನ್ನ ಹೀಗೆ ಬಿಚ್ಚಿ ತನ್ನ ಪಾದದಲ್ಲಿ ಇಟ್ಟುಕೊಂಡಿರ್ತದಂತೆ, ಈತನೇ ನನ್ನ ಮಠದ ಅಧಿಪತಿ ಆಗಬೇಕು ಅಂತ, ಈತನೇ ನನ್ನ ಮಠದ ಅಧಿಪತಿ ಆಗಬೇಕು ಅಂತ.
ಬಸವ ಪುರಾಣದ ಮಹತ್ವ, ಬಸವ ಪುರಾಣದ ಮಹತ್ವ ಸಾಮಾನ್ಯ ಅಲ್ಲ.
ಬಸವ ಪುರಾಣದ ಮಹತ್ವ, ಬಸವ ಪುರಾಣ ಸಾಮಾನ್ಯ ಅಲ್ಲ, ಸಾಮಾನ್ಯ ಅಲ್ಲ.
ಅಂಥ ಮಹತ್ವಪೂರ್ಣವಾಗಿರ್ತಕ್ಕಂತಹ ಗ್ರಂಥ ಅದು ಬಸವ ಪುರಾಣ ಅನ್ನುವಂಥದ್ದನ್ನು ನಾವೆಲ್ಲರೂ ನೆನಪಿಟ್ಕೊಳ್ಬೇಕು.
ಅಂತ ಮಹತ್ವಪೂರ್ಣವಾಗಿರ್ತಕ್ಕಂಥ ಗ್ರಂಥ ಅದು ಬಸವ ಪುರಾಣ ಅನ್ನುವಂಥದ್ದನ್ನು ನಾವೆಲ್ಲರೂ ನೆನಪಿಟ್ಕೊಳ್ಬೇಕು.
ಅಂತಹ ಬಸವ ಪುರಾಣವನ್ನು ಇವತ್ತು.
ಅಂತಹ ಬಸವ ಪುರಾಣವನ್ನ.